ಸರ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ಪ್ರೊಫೆಸರ್ AC Patil ಅವರು ಈ ಬುಕ್ ಬರೆದಿದ್ದಾರೆ. ಸೊ ನಮಸ್ಕಾರ ಸರ್.
ನಮಸ್ಕಾರ. ನಮಸ್ಕಾರ
ಸರ್, ನಾನು ನಿಮ್ಮನ್ನ ಭೇಟಿ ಮಾಡ್ತಾ ಇರೋದು ಬಹಳ ಖುಷಿ ಆಯಿತು. ಸೊ
ದೊಡ್ಡದಾದಂಥ ವಿಸ್ತಾರವಾದಂತಹ ಪ್ರದೇಶವನ್ನು ನೋಡ್ಲಿಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆದವ್ರನ್ನ ನೇಮಿಸಿ ಕಳಿಸಾಗಿ ಈ ಪ್ರದೇಶಕ್ಕೆ ಇವನನ್ನು ಕಳಿಸಿಕೊಡ್ತಾರೆ. ಅದು ಬಂದ ನಂತರ ಅದು ವಿಜಯನಗರ ಸಾಮ್ರಾಜ್ಯ ನಂತರ ಮುಂದೆ ಬೇರೆ ಬೇರೆ ಕಾರಣಾಂತರದಿಂದ ಇವರು ಅದೇ ಪ್ರದೇಶದಾಗ ಉಳ್ಕೋತಾರೆ. ಆ ಮಕ್ಕಳು ಸ್ನೇಹಿತರೆ, ಚಂದ್ರಸುತ ಅವರು ಅನೇಕ ವಿಡಿಯೋಗಳನ್ನು ಮಾಡಿ ಮತ್ತು ಇತಿಹಾಸದ ಪ್ರಜ್ಞೆಯನ್ನು ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆಯೇ ಈ ಹಂಡೆ ಅರಸರ ಬಗ್ಗೆ ಅವರು ಕುತೂಹಲ ಕೆರಳಿಸಿ ಕೆಲವು ನನ್ನಿಂದ ವಿಷಯಗಳನ್ನು ಹೊರತೆಗೆಸಿದ್ದಾರೆ. ತಾವು ಅವನ್ನೆಲ್ಲವನ್ನು ತಮ್ಮ ಸ್ನೇಹಿತರಿಗೆಲ್ಲನೂ ಫಾರ್ವರ್ಡ್ ಮಾಡಿ ಮತ್ತು ಹೆಚ್ಚು ಈ ವಿಡಿಯೋದ ಬಗ್ಗೆ ನೀವು ನಿಮ್ಮ ಒಪ್ಪಿಗೆಯನ್ನು ಸೂಚಿಸಿರಿ, ಲೈಕ್ ಮಾಡಿಸಿ ಮತ್ತು ಇತಿಹಾಸ ಪ್ರಸಾರ ಮಾಡುವಂಥ ಕೆಲಸದಲ್ಲಿ ನಿಮ್ಮದು ಒಂದು ಅಳಿಲು ಸೇವೆ ಸಲ್ಲಲಿ.
ಸರ್ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮಗೆ ಚಂದ್ರಸುತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮಗೆ ಒಂದು ವಿಶೇಷವಾದ ವ್ಯಕ್ತಿಯ ಬಗ್ಗೆ ಪರಿಚಯ ಮಾಡಿಕೊಡ್ತೀನಿ ಮತ್ತು ಇತಿಹಾಸವನ್ನು ಹುಡ್ಕೊಂಡು ಹೊರಟಾಗ ಕೆಲವೊಂದು ಇತಿಹಾಸಗಳು ನಮಗೆ ಸಿಗ್ತಾ ಹೋಗುತ್ತೆ. ಎಲ್ಲೋ ಯಾರೋ ಒಬ್ಬರು ಯಾವ ಥರ ಸಾಧನೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆಲ್ಲೂ ತಿಳಿಯಪಡಿಸಲ್ಲ, ಯಾರೂ ಹೇಳಲ್ಲ. ಯಾಕಂದರೆ ಅದು ಯಾರಿಗೂ ಬೇಕಾಗಿಲ್ಲ. ಜನ್ರೇಷನ್ ಜನ್ರೇಷನ್ಗೆ ಆ ಇತಿಹಾಸಗಳೆಲ್ಲ ಮರ್ತು ಹೋಗ್ತಾ ಹೋಗುತ್ತೆ. ಯಾರಾದರೂ ಪುಸ್ತಕ ರೂಪದಲ್ಲಿ ಬರೆದಿಟ್ಟು ಅದನ್ನು ಒಬ್ಬರಿಂದ ಒಬ್ಬರಿಗೆ ಶೇರ್ ಮಾಡ್ತಾ ಹೋದರೆ ಈ ವಿಷಯಗಳು ಗೊತ್ತಾಗುತ್ತೆ. ಇವತ್ತು ನಾವು ಬಿಜಾಪುರ ಭಾಗದಲ್ಲಿ ಬಳ್ಳಾರಿ ಮತ್ತು ಅನಂತಪುರದ ಅರಸ hande hanumappa nayaka ಅಂತೇಳಿ ಒಂದು ಬುಕ್ಸ್ನ ಹತ್ರ ಇದೆ. ಸೊ ಈ ಬುಕ್ಸು ಏನಿದೆ ಅಂತಂದರೆ, ಒಬ್ಬ ಹಿಂದೂ ಧರ್ಮವನ್ನು ಹೇಗೆ ಕಾಪಾಡ್ತಾ ಇದ್ರು, ಅಥವಾ ಹೇಗೆ ಅವರು ಹಿಂದೂ ಧರ್ಮದಲ್ಲಿ ಒಂದು ವಿಶೇಷವಾದ ಒಂದು ಸ್ಥಾನ ಪಡ್ಕೊಂಡಿದ್ದಾರೆ, ಅಥವಾ ಅವ್ರು ಹೇಗೆ ಅವರು ಆಡಳಿತ ಮಾಡ್ತಾ ಇದ್ರು, ಈ ಹಂಡೆ ಹನುಮಪ್ಪ ನಾಯಕನವರು ಹೇಗೆ ಅವರು ತಮ್ಮ ಜೀವನ ನಡೆಸಿದ್ರು, ಎಷ್ಟು ಧೈರ್ಯಶಾಲಿ, ಎಷ್ಟು ಶಕ್ತಿಶಾಲಿ ಆಗಿದ್ರು ಅನ್ನೋದನ್ನ ಈ ಪುಸ್ತಕವನ್ನು ಓದಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದು ನೋಡಿ, ಇದು ಪ್ರೊಫೆಸರ್ AC Patil ಅವರು ಈ ಬುಕ್ ಬರೆದಿದ್ದಾರೆ. ಸೊ ನನಗೆ ಅಚಾನಕ್ಕಾಗಿ ಈ ಬುಕ್ ಸಿಕ್ತು. ಜೊತೆಗೆ ಈ ಬುಕ್ಸು ಸಿಕ್ಕದಲ್ದಲೆ ಈ ಬುಕ್ಸನ್ನು ಬರೆದವರು ಬಹಳ ಒಂದು ವಿಶೇಷವಾದಂತಹ ಒಂದು ಸಂಶೋಧನೆ ಮಾಡಿ ಹಲವು ವಿಚಾರಗಳನ್ನು ಕಲೆಕ್ಟ್ ಮಾಡಿ ಅವರು ಇವತ್ತು ಈ ಪುಸ್ತಕವನ್ನು ಬರೆದಿದ್ದಾರೆ ಅಂತ ಹೇಳಿ ನಾನು ಕೇಳ್ಪಟ್ಟೆ. ಇವತ್ತು ನಮ್ಮ ಜೊತೆ ಅವರು AC Patil sir ನಮ್ಮ ಜೊತೆ ಇದ್ದಾರೆ. ಸೊ ಹಂಡೆ ಹನುಮಪ್ಪ ನಾಯಕನ ಬಗ್ಗೆ ಅವರ ಒಂದು ವಿಶೇಷವಾದ ಸಂಗತಿಗಳನ್ನು, ಅವರ ಒಂದು ಜೀವನದಲ್ಲಿ ನಡೆದಂಥ ಕೆಲವು ಘಟನೆಗಳನ್ನು, ಅವ್ರು ಹೇಗೆ ಹಿಂದೆ ಅರಸರಾದರು ಅನ್ನೋದ್ರ ಬಗ್ಗೆ ನಿಮಗೆ ಚಿಕ್ಕದಾಗಿ ಒಂದು ವಿವರಣೆಯನ್ನು ಅವ್ರ ಮುಖಾಂತರ ನಾನು ತಿಳಿಸಪಡಿಸ್ತೀನಿ. ನೀವು ದಯವಿಟ್ಟು ಈ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇರೋ ದಯವಿಟ್ಟು subscribe ಮಾಡಿ. ಹಾಗೆ ಈ ವಿಡಿಯೋ ನೋಡಿ ನಿಮ್ಗೆ ಏನೋ ಅನಿಸಿದ್ರೆ comment ಮಾಡಿ. ವಿಡಿಯೋ ಮಾಡೋದ್ಮೇಲೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಈ ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ಏನು ವಿಶೇಷ ಇದೆ ಅಂತೇಳಿ ಪ್ರೊಫೆಸರ್ AC Patil ಅವ್ರನ್ನ ನಾನು ಖುದ್ದಾಗಿ ಭೇಟಿ ಮಾಡಿ ಅವರಿಂದ ವಿಷಯವನ್ನು ಕಲೆಕ್ಟ್ ಮಾಡುವಂತಹ ಒಂದು ಪಡೆದುಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ. ಬನ್ನಿ, ಅವರನ್ನ ಮಾತಾಡ್ಸೋಣ, ಬನ್ನಿ ಹೋಗೋಣ.
ಸ್ನೇಹಿತರೆ, ಏನು ಪ್ರೊಫೆಸರ್ AC ಪಾಟೀಲ್ರು ಏನಿದ್ದಾರೆ ಅವರ ಸಾಧನೆ ನೀವು ಎಷ್ಟು ಮಟ್ಟಿಗಿದೆ ಅಂದರೆ, ಒಬ್ಬ ಇತಿಹಾಸವನ್ನು ಹುಡ್ಕೊಂಡು ಇತಿಹಾಸದಲ್ಲಿ ಬರುವಂಥ ವಿಚಾರವನ್ನ ಒಂದು ಪುಸ್ತಕ ರೂಪದಲ್ಲಿ ತರುವುದು ಬಹಳ ಈಸಿಯಾದ ಕೆಲಸ ಅಲ್ಲ. ಅಲ್ಲಿ ತುಂಬ ಶ್ರಮ ಇರುತ್ತೆ, ಹುಡುಕಾಟ ಇರುತ್ತೆ, ದಾಖಲೆಗಳನ್ನು ಹುಡುಕ್ಬೇಕಾಗತ್ತೆ. ಸೊ ಇವತ್ತು ನಮ್ಮ ಜೊತೆ ಹಂಪಿ ವಿಶ್ವವಿದ್ಯಾಲಯದಲ್ಲಿ ನಿವೃತ್ತ ಪ್ರೊಫೆಸರ್ ಆಗಿ ರಿಟೈರ್ಡ್ ಆಗಿ ಇವತ್ತು ಈ ಒಂದು ವಿಚಾರವನ್ನ ಕಡಾಖಂಡಿತವಾಗಿ ಇದು ದಾಖಲೆಗಳ ಸಮೇತ ನಮಗೆ ಹೇಳುವ ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇವತ್ತು ನಾವು ಅವರನ್ನು ನಿಮಗೆ ಭೇಟಿ ಮಾಡಿಸ್ತೀನಿ. ಅವರಲ್ಲಿ ಏನೇನು ವಿಶೇಷಗಳಿದೆ, ಹಂಡೆ ಹನುಮಪ್ಪ ನಾಯಕರ ಅಲ್ದಲೆ ಅವರ ಜೀವನವನ್ನ ಈ ಒಂದು ಸಂಶೋಧನೆಗೆ ಮತ್ತೆ ಈ ವಿಚಾರವನ್ನ ಮುಟ್ಸೋಕೆ ಎಷ್ಟು ಕಷ್ಟಪಟ್ಟಿದ್ದಾರೆ ಅನ್ನೋದನ್ನ ನಾನು ನಿಮಗೆ ಅವ್ರ ಭೇಟಿ ಮಾಡಿ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಸರ್ ಬನ್ನಿ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ನಾನು ನಿಮ್ಮನ್ನ ಭೇಟಿ ಮಾಡ್ತಾ ಇರೋದು ಬಹಳ ಖುಷಿ ಆಯ್ತು. ಸೊ ಯಾಕೆ ಅಂದ್ರೆ ಈ ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ಎಲ್ಲೂ ಕೂಡ ಎಲ್ಲೂ ಮಾಹಿತಿಗಳಿಲ್ಲ. ಸೊ ಈ ಪುಸ್ತಕವನ್ನ ನಮಗೆ ಸಿಕ್ಕಿದ ಮೇಲೆ ಗೊತ್ತಾಯ್ತು ನೀವು ಈ ಒಂದು ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ಎಷ್ಟು ಮಟ್ಟಿಗೆ ಕಷ್ಟಪಟ್ಟಿದ್ರಿ ಅಂತ ಗೊತ್ತಾಯ್ತು ಸರ್. ಸರ್, ಈ ಹಂಡೆ ಹನುಮಪ್ಪ ನಾಯಕರ ಬುಕ್ಸ್ ಬರೀಲಿಕ್ಕೆ ಅಥವಾ ಮಾಹಿತಿ ಕಲೆಕ್ಟ್ ಮಾಡೋಕ್ಕೆ ಸರ್ ಯಾರು ಪ್ರೇರಣೆ ಏನು ಸರ್?
ನಾನು ಹಂಪಿ ವಿಶ್ವವಿದ್ಯಾಲಯದ ಇದ್ದಾಗ ಅಲ್ಲಿ ಒಂದು ಈ ಬಳ್ಳಾರಿಯ ಪಾಳೆಗಾರರ ಬಗ್ಗೆ ವಿಚಾರ ಸಂಕಿರಣ ಮಾಡಬೇಕು ಅಂಥೇಳಿ ಅಲ್ಲಿ ಒಂದು ಪ್ರಸ್ತಾಪ ಬಂತು.
ಹಾಂ ಸರ್.
ಆ ಸಂದರ್ಭದಲ್ಲಿ ನಮ್ಮ ವಿಶ್ವವಿದ್ಯಾಲಯದ ಒಬ್ಬ ಸೀನಿಯರ್ ಪ್ರೊಫೆಸರ್ ಲಕ್ಷ್ಮಣ್ ತೆಲಗಾವಿ ಅವರು ಅಂತೇಳಿ ಅವರಿಗೆ ನಮ್ಮ ಕುಲಪತಿಗಳು ಈ ಜವಾಬ್ದಾರಿನ ಕೊಟ್ಟಿದ್ದರು. ಅವರು ಬೇರೆ ಬೇರೆ ವಿಷಯಗಳನ್ನು ಮಾಡುವಾಗ ನನಗೂ ಒಂದು ಪ್ರಸ್ತಾಪ ಬಂತು, ನೀವು ಒಂದು ಯಾವುದೋ ವಿಷಯದ ಬಗ್ಗೆ ಮಾತಾಡಿ ಪಾಟೀಲ್ರೆ ಅದ್ರ ಬಗ್ಗೆ. ಅದಕ್ಕೂ ಹಿಂದೆ ನಾನು ಒಂದು ಹತ್ತಾರು ವರ್ಷದಿಂದ ಇದನ್ನು ಕೆಲಸ ಮಾಡ್ತಾಯಿದ್ದೆ. ಅವ್ರು ಹೇಳಿದ ನಂತರ ಇನ್ನೂ ಅಷ್ಟು ಆ ವಿಷಯದ ಬಗ್ಗೆ ಒಂದಿಟ್ಟು ಹುಡುಕಾಟ ಶುರುವಾಯಿತು. ಸೆಮಿನಾರ್ನಲ್ಲಿ ಪೇಪರ್ ಪ್ರೆಸೆಂಟ್ ಮಾಡ್ಬೇಕಂದ್ರೆ ಸ್ವಲ್ಪ ದಾಖಲೆ ಆ ಹುಡುಕಾಡುವಂಥ ಸಂದರ್ಭದಲ್ಲಿ ಅಲ್ಲೇ ಬಳ್ಳಾರಿ ಅಂತವ್ರು ಬಳ್ಳಾರಿ ಒಳಗೆ ವಿಷಯಗಳು ಸಿಗ್ತಾವೆ ಅಂತ ನಮ್ಗೆ ಕಲ್ಪನೆ ಇತ್ತು.
ಇವರು
ಬಳ್ಳಾರಿ ಕೊಟ್ಟೂರೇಶ್ವರ ಜಗದ್ಗುರು ಕೊಟ್ಟೂರು ಮಠ ಅಂತೇಳಿ. ಅಲ್ಲಿ ಹೋದ ನಂತರ ಹೊಸಪೇಟೆನಲ್ಲಿ ಅದರ ಬ್ರ್ಯಾಂಚ್ ಇದೆ, ಅಲ್ಲಿ ನೀವು ಅಲ್ಲಿ ಈಗ ಅಲ್ಲೇ ಸ್ವಾಮೀಜಿಯವರು ಇರ್ತಾರೆ ಹೋಗ್ರಿ ಅಂತ ಅಲ್ಲಿ ಒಬ್ಬರು ಹೇಳಿದರು. ಮತ್ತು ಹೊಸಪೇಟೆ ಅಂದ್ರೆ ಭಾಳ ಹೋಯ್ತು. ನಾನು ಅಲ್ಲೇ ಇರ್ತಿದ್ದೆ ಹಂಪಿ ಯೂನಿವರ್ಸಿಟಿ. ಅಲ್ಲಿ ಬಂದು ಅಲ್ಲೆಲ್ಲ ಕೇಳಿದಾಗ ಅಲ್ಲಿ ತಾಮ್ರ ಪತ್ರ ಸಿಕ್ತು, ಅನೇಕ ದಾಖಲೆಗಳು, ಏನು ಕಡತಗಳು ಇವೆಲ್ಲ ಸಿಕ್ಕು ನಮಗೆ. ಮಠದೊಳಗೆ ದಾನ ಕೊಟ್ಟ ದಾನಪತ್ರಗಳೆಲ್ಲ ಸಿಕ್ಕು. ಅವೆಲ್ಲ ಓದಿದ ನಂತರ ಇವ್ರ ಇತಿಹಾಸದ ಒಂದು ದೊಡ್ಡ ವಿರಾಟ್ ಸ್ವರೂಪನೇ ಗೊತ್ತಾಯ್ತು. ಇದಕ್ಕೆ ಒಬ್ಬ ಮುಖ್ಯವಾದಂಥ ವ್ಯಕ್ತಿ ಅವನು ಬಿಜಾಪುರ ಜಿಲ್ಲೆಯ ಹಿಂದಿನ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಿಗೆ ಅನ್ನುವಂಥ ಗ್ರಾಮ ಸರ್.
ಹಾಂ ಸರ್.
ಆ ಮುತ್ತಿಗೆ ಗ್ರಾಮದೊಳಗೆ ಒಬ್ಬ ಊರ ಗೌಡ, ಅವನು ಗೌಡನ ಮಗ hanumappa Nayaka, ಹನುಮಪ್ಪನ ಗೌಡನ ಮಗ.
ಯಾರು? ಹಂಡೆ hanumappa nayaka. ಹಾಂ
ಅಲ್ಲಿ ಅವನು ಕುಸ್ತಿ, ಆಮೇಲೆ ಕುದುರೆ ಸವಾರಿ ಇವೆಲ್ಲ ಭಾಳ ಪ್ರಸಿದ್ಧ ಇದ್ದ. ಹಬ್ಬ ಹುಣ್ಣಿ ಒಳಗೆ ಈ ಗುಂಡು ಕಲ್ಲುಗಳನ್ನ ಎತ್ತೋದು, ಗರಡಿ ಮನೆ ಈಗಲೂ ಕೂಡ ಇದ್ದಾವೆ. ಅದು ಆ ಸಂದರ್ಭದಲ್ಲಿ ಮುಸ್ಲಿಂ ಅರಸರ ಸೈನಿಕರ ಗಮನಕ್ಕೆ ಬಂದು ಅವ್ರು ಅವನಿಗೆ ವಿಷಯ ತಿಳಿಸಿ ಅವರನ್ನು ಬಂದು ಅವ್ರನ್ನ ಕರೆಸಿ, ನೀನು ಬಹಳ ಶೂರ ದೀಪ ಬಲಾಢ್ಯ ಕೇಳಿದ್ವಿ, ನಮ್ಮ ಸೈನ್ಯದೊಳಗೆ ನೀನು ಕೆಲಸ ಮಾಡು, ನೀನು ಒಳ್ಳೆ ಹುದ್ದೆ ಕೊಡ್ತೀವಿ ಅಂತ ತೊಗೊಂತಾರೆ. ಇವನು ಹೋಗ್ತಾನೆ. ಬಹು ಸ್ವಲ್ಪ ದಿನದಲ್ಲಿ ಅಲ್ಲಿ ಸೈನ್ಯದ ಒಂದು ದೊಡ್ಡ ಜವಾಬ್ದಾರಿ ಬರ್ತದೆ. ಮುಂದೆ ಅರಸನನ್ನಾಗಿ ಮಾಡ್ತಾರ. ಅಷ್ಟಕ್ಕೂ ಸಾಲದನೆ 3 ಪರಗಣೆಗಳಿಗೆ ಅವನಿಗೆ ಒಡೆಯನನ್ನೇ ಮಾಡ್ತಾರೆ. ಒಂದು ಪರಗಣೆ ಅಂದ್ರೆ ಸುಮಾರು ಒಂದು 44 ಹಳ್ಳಿ ಅಂತ ಹೇಳ್ತೀವಿ.
ಹ್ಮ್ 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 ಇನ್ನೊಂದು
ಮುತ್ತಿಗಿ, ವಡವಡಿಗಿ, ಮನಗುಳಿ, 3 ಪರಗಣೆಗಳಿಗೆ ಅವನು ಒಡೆಯನ ಮಾಡ್ತಾರೆ. ಅಲ್ಲಿ ಸಣ್ಣ ಪುಟ್ಟ ಜಗಳಿರ್ತವೆ, ಅವನ್ನೆಲ್ಲ ಸರಿಪಡಿಸ್ತಾನೆ. ಅವನ ಇದರ ಪ್ರಕಾರ ಅಲ್ಲಿ ಕೆರೆಗಳನ್ನು ಕಟ್ಟಿಸುವಂಥದ್ದು, ದೇವಾಲಯ ಬಿದ್ದ ದೇವಾಲಯಗಳನ್ನ ರಿಪೇರಿ ಮಾಡಿಸುವಂಥದ್ದು.
ಈ hande hanumappa nayaka.
ಹೌದು, ಇವನಿಗೆಲ್ಲ ಜವಾಬ್ದಾರಿಗಳನ್ನ ಕೊಡ್ತಾರೆ.
ಹಾ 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 ಹಾ
ಸೊ ಅಲ್ಲೆಲ್ಲ ಅಂಥವು ಜೀರ್ಣೋದ್ಧಾರ ಮಾಡುವಂಥ ಕೆಲಸಗಳು ಇಂಥವೆಲ್ಲ ಅವರ ಪ್ರತಿನಿಧಿಯಾಗಿ ಕೆಲಸ ಮಾಡ್ತಿರ್ತಾನೆ. ಅಂಥ ಸಂದರ್ಭದಲ್ಲಿ ಅಲ್ಲಿ ಬಹಳ ಜನಪ್ರಿಯತೆ ಗಳಿಸ್ತಾನೆ. ಇದನ್ನು ನೋಡಿದ ನಂತರ ಮುಂದೆ ಅವನು ಬಹಳ ವಿಸ್ತಾರವಾದಂಥ ಒಂದು ಸಾಮ್ರಾಜ್ಯ ಅದು ಅಲ್ಲಿ ಆದಿಲ್ ಶಾಹಿ ಸಾಮ್ರಾಜ್ಯ. ಬಂಕಾಪುರ, ಬಳ್ಳಾರಿ, ಕುರುಗೋಡು, ಅನಂತಪುರ, ಸಿಂಧನೂರು, ರಾಯಚೂರು, ಈ ಇದು ದೊಡ್ಡದಾದಂಥ ಧಾರವಾಡದವರೆಗೂ ಅವರು.
ಇದು ಎಷ್ಟನೇ ಇಸ್ವಿಲಿ ಇರ್ಬೋದು ಸರ್ ಇದು?
ಇದು 1497 ಒಂದು ಇಸ್ವಿ, 97 ಇವನು ಹುಟ್ಟಿದ್ದು.
1497 ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕಿಂತ ಮೊದಲು.
ಹೌದು, ವಿಜಯನಗರ ಸಾಮ್ರಾಜ್ಯ ಅದೇ ಪ್ರಾರಂಭ ಇದು ಅವಾಗ ಕೃಷ್ಣದೇವರಾಯರು ಆಗಿರ್ತಾರೆ.
ಹಾ ಹಾ ಹಾ
ನಂತರದಲ್ಲಿ ಹಳಿ ರಾಮರಾಯನ ಕಾಲಕ್ಕೆ ಈತ ಬರ್ತಾನೆ.
ಹಾ ಹಾ
ಸೊ ಅಲ್ಲಿ ಬಂದಾಗ ಮುಂದೆ ಈ ಭಾಗದಲ್ಲಿ ಅವನಿಗೆ 11 ಪರಗಣೆ ಒಡೆಯನನ್ನು ಮಾಡ್ತಾರೆ.
ಹ್ಮ್
ಅವ ಬಹಳಷ್ಟು ಅಲ್ಲಿ ಸುಧಾರಣೆ ಮಾಡ್ತಾನೆ ಅಂತೇಳಿ ಇಲ್ಲಿ ಇದನ್ನೆಲ್ಲ ನೋಡ್ಕೊಂಡು ಹೋಗ್ಲಿಕ್ಕೆ ಇವನನ್ನ ಸಮರ್ಥದನಂತ ಕಳಿಸ್ತಾರೆ. ಬಂಕಾಪುರ ಎಲ್ಲ ಅರಾಜಕತೆ ಉಂಟಾಗಿರ್ತದೆ, ಅಲ್ಲಿ ಒಳ ಆಂತರಿಕ ದಂಗೆಗಳು ಹೀಗೆಲ್ಲ ಆಗಿರೋದ್ರಿಂದ ದೊಡ್ಡದಾದಂಥ ವಿಸ್ತಾರವಾದಂತಹ ಪ್ರದೇಶವನ್ನು ನೋಡ್ಲಿಕ್ಕೆ ಅಲ್ಲಲ್ಲಿ ಅಲ್ಲಲ್ಲಿ ಬೇರೆ ಬೇರೆದವ್ರನ್ನ ನೇಮಿಸಿ ಕಳಿಸಾಗಿ ಈ ಪ್ರದೇಶಕ್ಕೆ ಇವನನ್ನು ಕಳಿಸ್ಕೊಡ್ತಾರೆ. ಸೊ 11 ಪರಗಣೆಗಳನ್ನ ಉಸ್ತುವಾರಿ ತಗೊಂಡು ಅದನ್ನ ಇಲ್ಲೆಲ್ಲ ಕೆರೆಗಳನ್ನ ಇದು ದೇವಾಲಯಗಳನ್ನ ನಿರ್ಮಾಣ ಮಾಡೋದು, ಹುಡೆಗಳನ್ನ ಸಣ್ಣ ಪುಟ್ಟ ಇವಂತೆಲ್ಲ ಸುಧಾರಣೆಗಳನ್ನೆಲ್ಲ ಮಾಡ್ತಾನೆ. ಮಾಡಿ ಇಲ್ಲಿ ಬಹಳಷ್ಟು ಜನಪ್ರಿಯತೆ ಕಳಿಸಿ ಅಲ್ಲಿಂದ ಮತ್ತೆ ಬಳ್ಳಾರಿಗೆ ಬರ್ತಾನೆ. ಬಳ್ಳಾರಿ ಒಳಗೂ ಅದೇ ಪರಿಸ್ಥಿತಿ, ಅಲ್ಲಿ ಇದನ್ನ ಮಾಡ್ತಾನೆ.
ಹ್ಮ್
ಕುರುಗೋಡು, ಆಮೇಲೆ ತಕ್ಕಲಕೋಟ, ಹೀಗೆ ಅಲ್ಲಿ ಸುತ್ತಮುತ್ತಲು ಇರುವಂಥವು ವಿಜಯನಗರದ ಬಿಟ್ಟು ಈಗ ಆ ಕಡೆ ಅವರೆಲ್ಲಾನು ಅವೆಲ್ಲ ಕೆಲಸಗಳನ್ನ ಮಾಡ್ತಿರ್ತಾರೆ.
ಹ್ಮ್ ಹಾ ಹಾ
ಅನಂತಪುರ ಪ್ರದೇಶದಾಗ ಅಲ್ಲಿ ನಿಡಮಾಂಬಡಿ ಸ್ವಾಮೀಜಿಯವರು ಇರ್ತಾರೆ, ಅವರು ಭತ್ತ ಹಾಕ್ತಾನೆ.
ಹಾ ಹಾ
ಅದೆಲ್ಲ ಪ್ರದೇಶ ಬರೋದು ಮತ್ತು ಇಲ್ಲೆಲ್ಲ ಮತ್ತೆ ಹೋಗೋದು ಹೀಗೆಲ್ಲ ಮಾಡ್ಕೊಂತಿರ್ತಾರೆ. ಒಂದ್ಸಲ ಅವ್ರ ವಿಜಯಪುರದಾಗಿದ್ದ ನಿಡಮಾಂಬಿ ಸ್ವಾಮೀಜಿಯವರು ಕೂಡ ಅಲ್ಲಿ ಬರ್ತಾರೆ.
ಹ್ಮ್ ಹ್ಮ್
ಬಂದು ಅವ್ರಿಗೆಲ್ಲ ಭೇಟಿಯಾಗಿ ಅಲ್ಲಿ ಕೆಲವೊಂದಿಷ್ಟು ಏನೋ ಪವಾಡಗಳು ಮಾಡಿ ಅಲ್ಲಿಂದ ಅವರು ಹೋಗುವಂಥದ್ದು ಘಟನೆ ಕೂಡ ನಮಗೆ ಇತಿಹಾಸದಲ್ಲಿ ದಾಖಲೆ ಆಗಿದೆ. ಈ ಪ್ರದೇಶ ಎಲ್ಲ ಬಹಳ ಸುಧಾರಣೆ ಮಾಡಿರುವಂತಹದ್ದನ್ನ ಕಂಡಂತ ಅಲಿ ಆದಿಲ್ ಶಾ ಮತ್ತೆ ಅವನಿಗೆ ಬೇರೆ ಬೇರೆ ಜವಾಬ್ದಾರಿಯನ್ನೆಲ್ಲ ಕೊಡ್ತಾರೆ.
ಹಾ ಹಾ
ಒಂದು ಸಲ ಇಲ್ಲಿಂದ ತನ್ನ ಇವನಿಗೆ 5 ಜನ ಮಕ್ಕಳು ಹುಟ್ಟಿರ್ತಾರೆ.
ಹ್ಮ್ ಹ್ಮ್
5 ಮಂದಿ ಮಕ್ಕಳನ್ನ ಬಿಜಾಪುರಕ್ಕೆ ಕರ್ಕೊಂಡು ಹೋಗ್ತಾನೆ. ಅಲಿ ಆದಿಲ್ ಶಾಹಿನ ದರ್ಶನ ಮಾಡ್ತಾನೆ.
ಹ್ಮ್
ದರ್ಶನ ಮಾಡಿದಂಥ ಸಂದರ್ಭದೊಳಗೆ ಅಲಿ ಆದಿಲ್ ಶಾಹಿಗೆ ಮಕ್ಕಳು ಇರೋದಿಲ್ಲ.
ಹಾ
ಅದು ಬಳ್ಳಾರಿ, ಕುರುಗೋಡು ಅನೇಕ ಕೈಫಿಯತ್ನಲ್ಲಿ ದಾಖಲಾಗಿದೆ. ನಾನು ಹೇಳುವಂಥ ವಿಷಯ ನಂದಲ್ಲ, ಅಲ್ಲಿರುವಂಥ ವಿಷಯ.
ಹ್ಮ್ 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 ಹ್ಮ್
ಆತ ಆದಿಲ್ ಶಾ ಏನು ಹೇಳ್ತಾನೆ, ನಿಮ್ಮ ಈ 5 ಬಹಳ ಸುಂದರವಾದಂಥ ಮಕ್ಕಳು ಇರ್ತಾರೆ, ಒಬ್ಬ 5 ಜನ hanumappa nayaka 5 ಜನ ಮಕ್ಕಳು.
ಈ ಬಂಡೆ hanumappa nayaka 5 ಜನ ಮಕ್ಳು ಇರ್ತಾರೆ.
ಅದ್ರಾಗ ನನಗೆ ಒಬ್ಬ ಮಗನನ್ನ ನೀವು ಕೊಟ್ರೆ ಅವನನ್ನು ಸುಂತಿ ಮಾಡಿ ಸುಲ್ತಾನನ್ನು ಮಾಡ್ತೀನಿ ಅನ್ನುವಂಥ ಅಭಿಪ್ರಾಯ ವ್ಯಕ್ತಪಡ್ತಾನೆ. ಇದರಿಂದ ಬಹಳಷ್ಟು ಒಂದಿಷ್ಟು ಕೋಪ ಬರ್ತದೆ ಹನುಮಪ್ಪ ನಾಯಕನಿಗೆ. ನಾವು ಹಿಂದೂಗಳು ಮತ್ತೆ ನಾವು ನೀವು ಮುಸ್ಲಿಂ ಸಮುದಾಯದವರು, ನಿಮಗೆ ನಮ್ಮ ಮಕ್ಕಳನ್ನ ಕೊಡೋದು ಅದು ಸುಂತಿ ಮಾಡೋದು ಅಸಾಧ್ಯ ಅದು ಅಂತ ಅನ್ನುವಂಥ ಅಭಿಪ್ರಾಯ ಬಂದಿರಬೇಕು. ಕೊನೆಗೆ ಅಷ್ಟಕ್ಕೆ ಆಗೋದಿಲ್ಲ, ಅದು ಏನೋ ಮಾತುಗೆ ಅದು ಬಂದು ನಿಮಗೆ ಇಂಥ ಮಗನೇ ಬೇಕು, ಗಂಡು ಮಗು ಬೇಕು ಅಂತ ಹೇಳಿದ್ರೆ ನಿಮ್ಮ ಸುಲ್ತಾನ ಇದು ರಾಣಿಯರೊಳಗೆ ಯಾರನ್ನಾದರೂ ಕೊಟ್ಟರೆ ನಾನು ಇವ್ರಿಗಿಂತಲೂ ಸುಂದರವಾದಂಥ ಮಗನ ಹುಟ್ಟಿಸ್ಕೊಡ್ತೀನಿ ಅಂತ ಹೇಳಿ ಹೇಳ್ತಾನೆ ಅನ್ನುವಂಥದ್ದು ದಾಖಲೆ ಆಗಿದೆ. ಅನೇಕ ಗ್ರಂಥಗಳಲ್ಲಿ ಇವತ್ತು ನಮಗೆ ದಾಖಲೆಗಳು ಸಿಕ್ಕವ, ಅಲ್ಲೆಲ್ಲ ದಾಖಲೆ ಆಗಿದೆ. ಅದನ್ನು ಕೇಳಿ ಬಹಳ ಕೋಪಿಷ್ಟನಾಗ್ತಾನೆ. ಮತ್ತೆ ಹೀಗಂದಾಗ
ಸುಲ್ತಾನ.
ಸಹಜವಾಗಿ ಇದು ಆಗ್ತದೆ. ಅವರು ಹಿಡಿದು ಅರೆಸ್ಟ್ ಮಾಡಿ ಒಳಗೆ ಹಾಕ್ರಿ ಅದು ಇದು ಅಂತಾನೆ. ಹೇಗೋ ಅಲ್ಲಿಂದ ಎಲ್ಲರನ್ನೂ ಕರ್ಕೊ ಇವ ಇದನ್ನ ಮಾಡ್ಕೊಂಡು ತಪ್ಪಿಸ್ಕೊಂಡು ಬರ್ತಾನೆ. ಬಹುಶಃ ತಪ್ಪಿಸ್ಕೊಂಡು ಬರ್ಲಿಕ್ಕೆ ಕಾರಣ ಅಂತಂದ್ರೆ ಅವ ಸೈನ್ಯದ ಮುಖ್ಯಸ್ಥ ಇರ್ತಾನೆ, ಎಲ್ಲರೂ ಅವನ ಕೈಕೊಳ್ಳಿ ಕೆಲಸ ಮಾಡಿದವರು. ನಮ್ಮ ಮುಖ್ಯಸ್ಥ ಅವನು ಹೆಂಗೆ ಇದು ಮಾಡ್ಬೇಕು ಅನ್ನೋಂಥ ಸಂಕೋಚ. ಮತ್ತು ಬಹುಪಾಲು ಜನ ಹಿಂದೂಗಳು ಇರ್ತಾರೆ ಅಲ್ಲಿ, ಅವರು ಬಹುಶಃ ಹನುಮಪ್ಪ ನಾಯಕನಿಗೆ ಸಹಾಯ ಮಾಡಿರ್ಬೇಕು.
ಅಲ್ಲಿ ಇರ್ತಾರೆ ಆ ಸ್ಥಾನದಲ್ಲಿ. ಹಾ ಹಾ
ಅಲ್ಲಿಂದ ಅವನು ತಪ್ಪಿಸ್ಕೊಂಡು ಇಲ್ಲೆಲ್ಲ ಆಳಿರ್ತಾನಲ್ಲ, ನಿಡ್ಮಾಮಿಡಿ ಮಠಕ್ಕೆ ಬರ್ತಾನೆ, ಮಠದೊಳಗೆ ಇರ್ತಾನೆ, ರಕ್ಷಣೆ ಆಗ್ತದೆ ಅಂತ ಹೇಳಿ.
ಹಾ ಹ್ಮ್ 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 ಹ್ಮ್
ಯಾಕಂದ್ರೆ ಇವ್ರು ಸೈನ್ಯ ಬೆನ್ನ ಹತ್ತಾರ, ಎಲ್ಲಿದ್ದಲ್ಲಿ ಹಿಡ್ಕೊಂಬರ್ಬೇಕಂತೇಳಿ ದೊಡ್ಡ ಸೈನ್ಯ, ಅವರು ಅವ್ರಿಗೆ ರಕ್ಷಣೆ ಕೊಡ್ತಾರ. ಇದೇ ಸಂದರ್ಭದಲ್ಲಿ ಒಂದು ಘಟನೆ ನಡೀತದೆ ವಿಜಯನಗರ ಸಾಮ್ರಾಜ್ಯದಲ್ಲಿ. ಅಳಿ ರಾಮರಾಯ ವೀಕ್ ಆಗಿರ್ತಾನೆ, ವಯಸ್ಸಾಗಿರ್ತದೆ, ಅವನನ್ನ ಸೆರೆಯೊಳಗಿಡ್ತಾರೆ.
ಹ್ಮ್ ಹ್ಮ್
ಆ ನಂತರ ಬೊಕ್ಕಸ ತಿಮ್ಮಯ್ಯ ಅಂತ ಹೇಳಿ ಆ ಇಡೀ ವಿಜಯನಗರ ಸಾಮ್ರಾಜ್ಯವನ್ನು ತಾನು ತನ್ನ ಕೈಯಾಗ ತಗೋಬೇಕು ಅನ್ನುವಂಥದ್ದು.
ಹ್ಮ್ ಹ್ಮ್
ಅವರು ಮುಸ್ಲಿಂ ಅರಸರಿಗೆ ಪತ್ರ ಮುಖಾಂತರ ಎಲ್ಲ ಬಂದು ಈಗ ಸಂದರ್ಭ ಚಲೋ ಅದ, ಯುದ್ಧ ಮಾಡ್ರಿ, ನನಗೆ ರಾಜ್ಯ ಕೊಡಬೇಕು ಮತ್ತು ಉಳಿದೆಲ್ಲನೂ ನೀವು ನಿಮ್ಮ ಆಡಳಿತೊಳಗೆ ನಾ ಕೆಲಸ ಮಾಡ್ತೀನಿ ಅಂತ ಹೇಳಿ ಅರೆಸ್ಟ್ ಮಾಡಿ. ಅದು 4 ಜನ ಈ ಗೋಲ್ಕೊಂಡದ್ದು ಮತ್ತು ಗುಲ್ಬರ್ಗ, ಬಿಜಾಪುರ ಇವರೆಲ್ಲ ಆದಿಲ್ ಶಾಹಿಗಳು ಕೂಡಿ ಇಲ್ಲಿ ಯುದ್ಧಕ್ಕೆ ಬರ್ತಾರೆ.
ಹಾ
ಇದು ಸುದ್ದಿ ಗೊತ್ತಾಗ್ತದೆ ಯಾರಿಗೆ? ಅಳಿ ರಾಮರಾಯನಿಗೆ.
ಹ್ಮ್ ಹ್ಮ್
ದೂರ ಗುಪ್ತಚರಂದು ಗೊತ್ತಾಗ್ತದೆ, ವಿಜಯನಗರ ಸಾಮ್ರಾಜ್ಯ ಹಾಳಾಗ್ತದೆ, ಏನು ಮಾಡು ನಿನ್ನ, ಹೇಗಾದ್ರೂ ಮಾಡಿದ ರಕ್ಷಣೆ ಮಾಡೋಕಂದಾಗ ಇದು ಘಟನೆ ಅಲ್ಲಿ ಬಂದಿರ್ತದೆ.
ಹ್ಮ್ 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 ಹ್ಮ್
ಹಿಂಗೆ ಹನುಮಪ್ಪ ಶೂರ ಸೈನ್ಯದಾಗಿದ್ದವ, ಅವ ಅಲ್ಲಿಂದ ಜಗಳಾಡಿ ಇಲ್ಲಿ ಬಂದಾನ, ಅವನು ಹಿಡ್ಕೊಂಡ್ರೆ ಅವನದೆಲ್ಲ ಗೊತ್ತಿರ್ತದ, ಹೇಗಾದ್ರೂ ಮಾಡಿ ಅವ್ರನ್ನ ಕರೆಸಿದ್ರೆ ನಿಮ್ಗೆ ಅನುಕೂಲ ಆಗ್ಬೋದು ಅಂತ ಕೆಲವ್ರು ಹೇಳ್ತಾರೆ.
ಹಾ ಹಾ
ಅವ್ರು ಎಲ್ಲಿ ಅದ ನಿಡ್ಮಾಮಿಡಿ ಒಳಗೆ ಅದಾನ. ಇವ್ರು ನಿಡ್ಮಾಮಿಡಿಗೆ ಹಳಿ ರಾಮರಾಯ ಹೋಗಿ ಆ ಸ್ವಾಮೀಜಿಯವ್ರು ಭೇಟಿಯಾಗಿ ಹಿಂಗೆ ಹಿಂಗೈತೆ ಎಲ್ಲ ಕತೆ ಹೇಳ್ತಾವೆ. ಅದನ್ನ ಅವರು ಇವನನ್ನ ಹನುಮಪ್ಪ ನಾಯಕನನ್ನು ಕಳಿಸ್ಕೊಡ್ತಾರೆ, ಹೋಗಪ್ಪ ಅದು ಸಾಮ್ರಾಜ್ಯ ಸಾಧ್ಯ ಆದಷ್ಟು ನೀನು ಸಹಾಯ ಮಾಡೋಣ. ಇಲ್ಲಿ ಇವಂದೇ ಆದಂಥ ಒಂದು ಸೈನ್ಯ ಇರ್ತದೆ.
ಹಾ ಹಾ ಹ್ಮ್ ಹ್ಮ್ ಈ ಪ್ರದೇಶ.
ಹನುಮಪ್ಪ ನಾಯಕ ಇಲ್ಲಿ ಆತಿರ್ತಾನಲ್ಲ, ಇಲ್ಲಿ ಎಲ್ಲ ಈ ಪ್ರದೇಶದಲ್ಲಿ ಈ ಪ್ರದೇಶ ಒಂದೇ ಒಂದು ಸೈನ್ಯ ಇರ್ತದೆ.
ಹಾ ಹಾ ಹಾ
ಆ ಸೈನ್ಯವನ್ನೆಲ್ಲ ಕೂಡಿಸ್ಕೊಂಡು ಅವ ಹಳೆ ವಿಜಯನಗರಕ್ಕೆ ಬರ್ತಾನೆ. ಬಂದು ಇಲ್ಲೆಲ್ಲ ಇರ್ತಾರೆ. ಅವ್ರು ಬರೋದ್ರಾಗ ಇವರು ರೆಡಿಯಾಗಿ ಕೂತ್ಕೊಳ್ತಾರೆ.
ಹ್ಮ್ ಹ್ಮ್
ಅದ್ರಾಗ ಅವ್ರು ಒಂದ್ ಕಡೆ 4 ಗುಂಪು ಮಾಡ್ತಾರೆ. ಚತುರಂಗ ಬಲ ಸೈನ್ಯದೊಳಗೆ ಒಂದು ಭಾಗದ ಒಬ್ಬೊಬ್ಬರು ಲೀಡರ್ ಮಾಡಿ ಒಂದೊಂದು ಗುಂಪು ಕೊಡ್ತಾನೆ. ಇವನು ಬಿಜಾಪುರ ಬಂದು ಅವ್ರಿಗೆಲ್ಲ ಗೊತ್ತಿರ್ತಲ್ಲ ಅವ್ರದ್ದು. ಇವ ಆ ಸಂದರ್ಭ ಯುದ್ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಇವನ್ನ ನೋಡಿ ಅಲ್ಲಿರುವಂಥ ಅನೇಕ ಸೈನ್ಯರು ಎಲ್ಲ ಈ ಕಡೆ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವನ ಅನುಯಾಯಿಗಳು ಇರ್ತಾರೆ. hanumappa nayaka ಅವನು ಬೇಕಾದಂಥ ಸೈನಿಕರು ಎಲ್ಲ ಬಿಟ್ಟುಕೊಟ್ಟು ಯುದ್ಧದೊಳಗೆ ಕೆಲವರು ಯುದ್ಧ ಮಾಡ್ತಾರೆ, ಇನ್ನು ಉಳಿದವ್ರು ಎಲ್ಲ ಈ ಕಡೆ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
ಇದು ಬಂದ್ಗಳನ್ನೇ ಹಳಿ ಅವನ ಆದಿಲ್ ಶಾಹಿನ ಹಿಡಿದು ಅರೆಸ್ಟ್ ಮಾಡ್ಕೊಂಡು ತೊಗೊಂಬಂದು ಹಳಿ ರಾಮರಾಯನ ಕೊಡ್ತೀವಿ. ಇದು ಆದ ತಕ್ಷಣ ಉಳಿದವ್ರ ಹೆಸರು ಓಡಿ ಹೋಗ್ತಾರೆ.
ಹಾಂ ಹಾಂ ಹಾಂ
ಇವರೆಲ್ಲ ಗೋಳ್ಕೊಂಡವರು, ಗುಲ್ಬರ್ಗ ಅವರೆಲ್ಲ ಓಡೋರು.
ಹಾಂ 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 ಹಾಂ
ಇವನು ಅರೆಸ್ಟ್ ಮಾಡಿ ಒಳಗೆ ಇಲ್ಲಿ ಅದೇ ಹಳಿ ರಾಮರಾಯನ ಕೊಡ್ತಾನೆ. ಹಳಿ ರಾಮರಾಯ ಅವ್ನ ಜೈಲಿಗೆ ಹಾಕ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ, ವಿಜಯನಗರ ಸಾಮ್ರಾಜ್ಯ ದೊಡ್ಡ ಗಂಡಾಂತರದಿಂದ ಪಾರ್ ಮಾಡಿದರೆ ನಿಮ್ಗೆ 5 ಜನ ಮಕ್ಕಳಿದ್ದಾರೆ, ಮತ್ತೆ 5 ಕಡೆಗೆ ನಿಮ್ಗೊಂದು ಏನು ಬೇಕು ಕೇಳ್ರಿ ನಿಮ್ಗೆ ಅಂತ, ನೀವು ಏನು ತಿಳಿದದ್ದು ಕೊಡ್ರಿ, ನನಗೇನು ನಾ ಏನು ಕೇಳೋದಿಲ್ಲ ಅಂತಾನೆ.
ಹಾಂ ಹಾಂ ಹ್ಮ್ ಹ್ಮ್
5 ಕಡೆಗೆ 5 ಪ್ರದೇಶಗಳನ್ನು ಉಂಬಳಿ ಹಾಕ, ಆ ಕಡೆ ಅನಂತಪುರದೊಳಗ, ಈ ಕಡೆ ಬಂಕಾಪುರ, ತಕ್ಕಲ್ಕೋಟ, ಅದೆಲ್ಲ ದಾಖಲೆ ಇದೆ.
ವಿಜಯನಗರ ಸಾಮ್ರಾಜ್ಯದವ್ರು ಕೊಡ್ತಾರೆ ಇವರಿಗೆ.
ಹೌದು, ಹಳಿ ರಾಮರಾಯನೇ ಕೊಡ್ತಾನೆ ಸಣ್ಣದಾಗಿ.
ಹಾಂ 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 ಹಾಂ
ಹಳಿ ರಾಮರಾಯನ ಇವನಿಗೆಲ್ಲ ಕೊಟ್ಟು ನೀನು ಸ್ವತಂತ್ರವಾಗಿ ಅವನ್ನೆಲ್ಲ ಮಾಡ್ಕೊಂಡು ಹೋಗು, ನಿನ್ನ 5 ಮಂದಿ ಮಕ್ಕಳಿಗೆಲ್ಲ ಅನುಕೂಲ ಆಗ್ತದೆ.
ಹಾಂ
ಸಂದರ್ಭ ಇದ್ದಾಗ ನಮ್ಮ ಸಾಮಂತರಾಗಿ ನೀವು ವಿಜಯನಗರದ ನಮ್ಮ ಜೊತೆಗೆ ಇರ್ಬೇಕು, ನೀವು ನಾವು ಕರೆದಾಗ ಬರೋದು ಮಾಡೋದು ಅಂತ ಇರ್ತದೆ.
ಇರಿ ಇರಿ. ಹಾಂ ಹಾಂ ಹಾಂ
ಆಗವ ಈ ಭಾಗ ಅಲ್ದನೆ ಅನಂತಪುರ ಪ್ರದೇಶಕ್ಕೆ ಏನು ಹೋಗ್ತಾನಲ್ರಿ, ಆಂಧ್ರ ಪ್ರದೇಶ, ಅಲ್ಲಿ ಬಲಾಢ್ಯ ಇರ್ತಾನ.
ಹಾಂ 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 ಹ್ಞೂ ಹ್ಞೂ
ಅಲ್ಲಿ ಅನಂತಪುರ ಪ್ರದೇಶದೊಳಗೆ ಅದು ಕಡಪ, ಕರ್ನೂಲು, ಆ ಪ್ರದೇಶ ಇಡೀ ರಾಯಲಸೀಮೆ ಹೇಳ್ತೀವಿ, ರಾಯಲಸೀಮೆಯನ್ನು ಪೂರ್ತಿ ತನ್ನ ಅಂಡರ್ನ ತಗೋತಾನೆ.
ಹಾಂ ಹಾಂ
ಅವಾಗ ಬಲಾಢ್ಯ ಇರ್ತಾನೆ.
ಓಕೆ ಓಕೆ. ಎಲ್ಲ ರಾಜ್ಯ ಕೊಟ್ಟ ಮೇಲೆ ಇನ್ನೂ ಜಾಸ್ತಿ ವಿಸ್ತರಣೆ ಮಾಡ್ತಾರೆ.
ಹೌದು, ಏನು ಜಾಸ್ತಿ ಇದು ಮಾಡ್ತಾನೆ, ಮಾಡಿ ಸಾಕಷ್ಟು ಅಲ್ಲಿ ಅಭಿವೃದ್ಧಿ ಮಾಡ್ತಾನೆ.
ಹ್ಞೂ ಹ್ಞೂ
ಇವ ಮಕ್ಕಳು ಆ ನಂತರದಲ್ಲಿ ಈ ವಿಜಯನಗರದ ಯುದ್ಧ ಆಗ್ತದಲ್ರಿ, ತಾಳಿಕೋಟೆ ಯುದ್ಧ ಆದ ನಂತರ, ಅಥವಾ ಅಲ್ಲಿ ಆ ಸಂದರ್ಭದೊಳಗೆ ಇವರು ಅಲ್ಲಿ ಹೋಗಿಲ್ಲ ಅಂತ ನನಗನ್ನಿಸ್ತದೆ.
ಹ್ಞೂ ಹಾಂ ಹಾಂ ಹಾಂ
ಹೋದ್ರೆ ಯಾಕಂದ್ರೆ 5 ಮಂದಿ ಮಕ್ಕಳು ಬಹಳ ಬಲಾಢ್ಯನೇ ಇರ್ತಾರೆ.
ಹಾಂ ಹಾಂ
ವಿಜಯನಗರ ಸಾಮ್ರಾಜ್ಯ ಅವ್ರದ್ದೆಲ್ಲ ಗೊತ್ತಿರ್ತದ. ಹೀಗಾಗಿ ಅಲ್ಲಿ ಇಲ್ಲಿ ಪ್ರಸ್ತಾಪ ನಮ್ಗೆ ಬರೋದಿಲ್ಲ.
ಹ್ಞೂ ಹ್ಞೂ
ಹೀಗಾಗಿ ಅಲ್ಲಿ ಹಳಿ ರಾಮರಾಯನ ಸೋಲಾಗ್ತದೆ.
ಹ್ಞೂ
ಕೊನೆಗೆ ಇವರು ಆಂಧ್ರ ಪ್ರದೇಶದಾಗ ಇರ್ತಾರೆ.
ಹ್ಞೂ
ಹೀಗಾಗಿ ಹೋಗಿಲ್ಲೋ ಏನೋ ಗೊತ್ತಿಲ್ಲ ಇತಿಹಾಸದೊಳಗೆ ಏನು ನಡೆದಿದೆ.
ಹ್ಞೂ
ಬಟ್ ಅದು ಬಂದ ನಂತರ ಅದು ವಿಜಯನಗರ ಸಾಮ್ರಾಜ್ಯ ನಂತರ ಮುಂದೆ ಬೇರೆ ಬೇರೆ ಕಾರಣಾಂತರದಿಂದ ಇವರು ಅದೇ ಪ್ರದೇಶದಾಗ ಉಳ್ಕೋತಾರೆ. ಆ ಮಕ್ಕಳಿಗೆ 5 ಮಂದಿ ಮಕ್ಕಳಿಗೂ ಆ 5 ಪ್ರದೇಶವನ್ನು ಹಂಚಿಕೊಡ್ತಾನೆ ಈತ.
ಹ್ಞೂ
ಒಬ್ಬವ ಅಂಕುಶರಾಯ ಅಂತ ಹೇಳಿ ಮಗ, ಆಮೇಲೆ ರಾಮಪ್ಪ ನಾಯಕ ಅಂತ ಹೇಳಿ ಒಬ್ಬ ಮಗ, ಆಮೇಲೆ ಮಲ್ಕಪ್ಪ ನಾಯಕ, ಚಿಕ್ಕ ಮಲ್ಕಪ್ಪ ನಾಯಕ ಅಂತ ಇವರೆಲ್ಲ ಬರ್ತಾರೆ.
ಹ್ಞೂ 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 ಹ್ಞೂ
ಸುಮಾರು 5 ಜನ ಮಕ್ಕಳು ಬರ್ತಾರೆ. ಅವರಿಗೆಲ್ಲ ಅವರು ಕೂಡ ಬಹಳ ಬಲಾಢ್ಯರಾಗಿದ್ದಂಥದ್ದನ್ನು ನಾವು ಇತಿಹಾಸದೊಳಗೆಲ್ಲ ನೋಡ್ತೀವಿ. ಅದರ ಜೊತೆಗೆ ಈತ ಮಾಡಿದಂಥದ್ದು ಅಂತಂದರೆ ಸುಮಾರು ಸರ್ ಅರಮನೆಗಳನ್ನು ಕಟ್ಟಿಸಿದ್ದಾನೆ. ಇದು ಬಳ್ಳಾರಿ ಕೋಟೆ ಇದೆಯಲ್ಲ, ಬಳ್ಳಾರಿ ಕೋಟೆ ಮೊದಲು ಒಂದು ಸುತ್ತಿನ ಕೋಟೆ ಇತ್ತು.
ಹಾಂ ಹಾಂ ಹ್ಞೂ ಹ್ಞೂ
ಆ ವಿಜಯನಗರ ಅರಸರು ಅದನ್ನು ಒಂದು ಸ್ವಲ್ಪ ಪುನರುಜ್ಜೀವನ ಮಾಡಿ ಎಲ್ಲ ಮಾಡಿದರು. ನಂತರ 16ನೇ ಶತಮಾನದೊಳಗೆ 16ನೇ ಶತಮಾನ hanumappa nayaka ಮತ್ತೊಂದು ಅದನ್ನೆಲ್ಲ ರಿಪೇರಿ ಮಾಡಿ ಬಲಾಢ್ಯವಾದಂಥ 2 ಸುತ್ತಿನ ಕೋಟೆಯನ್ನು ಕಟ್ಟಿಸ್ತಾನೆ. ಮುಂದೆ ಅವನು ಅದನ್ನು ರಿಪೇರಿ ಮಾಡ್ತಾನೆ, ಮತ್ತೊಂದು ಸುತ್ತಿನ ಕೋಟೆಯನ್ನು ಕಟ್ತಾನೆ.
ಒಂದು ಕೋಟೆ ಇದ್ದಿದ್ದು ಎರಡು ಕೋಟೆ, ಎರಡು ಸುತ್ತ ಮಾಡ್ತಾರೆ. ಹಾಂ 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 ಹಾಂ
ಮುಂದೆ ಅವನ ಮಕ್ಕಳು ಮತ್ತೆ 2 ಸುತ್ತಿನ ಕೋಟೆಯನ್ನು ಕಟ್ತಾನೆ.
ಹಾಂ ಹಾಂ
ಅದು ಇಡೀ ಏಷ್ಯಾ ಖಂಡದೊಳಗೆ ಅದ್ಭುತವಾದಂಥ ಆ ಕೋಟೆ ಒಂದು ತಿಂಗಳವರೆಗೆ ಯುದ್ಧ ಮಾಡಿ ಮತ್ತೆ ಟಿಪ್ಪು ಎಲ್ಲ ತಮ್ಮ ವಶ ತಗೊಂತಾರೆ. ತಗೊಂಡು ಮತ್ತೆ ಅದು ಬಿದ್ದಿರ್ತದೆ, ಬಿದ್ದಂಥದ್ದನ್ನ ಟಿಪ್ಪು ಮತ್ತೆ ರಿಪೇರಿ ಮಾಡ್ತಾನೆ.
ಹ್ಞೂ ಹ್ಞೂ
ಆ ರಿಪೇರಿ ಮಾಡಿದಾನೆ ಅವನೇ ಕಟ್ಸಿದಾನೆ ಅಂತ ಹೇಳಿ ತಪ್ಪು ಕಲ್ಪನೆ ಆಗಿದೆ.
ಟಿಪ್ಪು ಕಟ್ಸಿದ್ರೆ ಅಂತೇಳಿ ತಪ್ಪು ಕಲ್ಪನೆ.
ಈಗ ಅಲ್ಲಿ ಬೋರ್ಡ್ ಸನ್ಯಾಗ ಟಿಪ್ಪು ಕಟ್ಸಿದಾನೆ ಅಂತ ಹೇಳ್ತಾರೆ.
ಹಾಂ ಹಾಂ ಮೊದಲೇ ಇತ್ತು, ಮೊದಲೇ ಇತ್ತು.
ಆದ್ರೆ ಟಿಪ್ಪುನ್ಕಿಂತಲೂ ಮೊದಲನೇ ಅರಸರು ಹೌದು ಹೌದು, ಇವರು ಇಬ್ರು ಮೂರು ಮಂದಿ ಮಕ್ಕಳು ಅದನ್ನೆಲ್ಲ ಕಟ್ಸಿ ಎಲ್ಲ ಇದನ್ನ ಮಾಡ್ತಾರೆ.
ಹಾ ಹಾ ಹಾ
ಮತ್ತೆ ಅಲ್ಲೇ ಮ್ಯಾಲ ಅರಮನೆ ಅದ, ಬಹಳ ಅದ್ಭುತವಾದಂತಹ ರೀತಿಯಲ್ಲಿ ಕೋಟೆ ಕಟ್ಸ.
ಹಾ ಹಾ
ಅದು ಒಂದೇ ಅಲ್ಲ, ಇನ್ನೊಂದು ನಡುವಿ ಕೋಟೆ ಅಂತಿದೆ, ಅದನ್ನು ಕಟ್ಸಿದ್ದಾರೆ.
ಹಾ ಹಾ
ಅನಂತಪುರಕ್ಕೆ ಹೋಗ್ತಾರೆ, ಅನಂತಪುರದೊಳಗೆ ಅರಮನೆಯನ್ನು ಕಟ್ಸ್ತಾನೆ.
ಹ್ಮ್ ಹ್ಮ್
ವಿಜಯನಗರ ಅರಸರು ಏನೇನು ಮಾಡಿದ್ರು ಅದೇ ತರ ಈತ ಮಾಡ್ತಾನೆ.
ಹ್ಮ್ ಹ್ಮ್
ಕೃಷ್ಣದೇವರಾಯದ್ದು ಜೊತೆಗೆ ಇವ್ರ ಸಂಪರ್ಕ ಇತ್ತು. ಕೃಷ್ಣದೇವರಾಯನಿಗೆ ಅನಾರೋಗ್ಯ ಆದಾಗ ಒಳ್ಳೇದಾಗ್ಲಿ ಅಂತ ಪ್ರಾರ್ಥಿಸ್ಕೊಂಡು ಒಂದು ಶಾಸನ ಹಾಕಿದ್ದಾನೆ.
ಹಾ ಅಲ್ಲಿದೆ ಈಗಲೂ.
ಹೌದು, 2 ಶಾಸನಗಳಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವ ಇದು ಆದ ನಂತರ ಅವನಿಗೆ ಪುಣ್ಯ ಆಗಲಿ ಅಂತ ಒಂದು ಶಾಸನ ಹಾಕಿಸ್ತಾನೆ ಕೃಷ್ಣದೇವರಾಯರಿಗೆ.
ಹಾ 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 ಹಾ
ಸೊ ಇವನು ಬಹಳ ದೀರ್ಘಕಾಲ ಬಾಳಿದಾನೆ ಸರ್, ಸುಮಾರು 100. ಇತ್ತೀಚೆಗೆ ಅವನ ಒಂದು 2 ಶಾಸನಗಳು ಸಿಕ್ಕು.
ಹಾ ಹಾ
ಆ ಶಾಸನಗಳನ್ನೆಲ್ಲ ನೋಡಿದರೆ 100 ವರ್ಷ ಈತ ಬಾಳಿದಾನೆ ಅನ್ನುವಂಥದ್ದು ನಮ್ಗೆ ಅನೇಕ ದಾಖಲೆಗಳ ಮೂಲಕ ನಮ್ಗೆ ಈಗ ಸಿಕ್ಕಿದ್ದಾವೆ.
ಹ್ಮ್ ಹ್ಮ್ ಹಾ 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 ಹಾ
ಮತ್ತೆ ಅವನು ಮಾಡಿದಂಥ ಕೆಲಸಗಳು ಅಪಾರವಾದಂಥ ಕೆಲಸ ಮಾಡಿದಾನೆ. ಒಬ್ಬ ಸಾಮ್ರಾಟ ಮಾಡುವಷ್ಟು ಕೆಲಸಗಳು ಮಾಡಿದಾನೆ. ಆದ್ರೆ ಇತಿಹಾಸದೊಳಗೆ ಅವನ ಚರಿತ್ರೆಯಲ್ಲಿ ದಾಖಲಾಗಲಿಲ್ಲ, ಎಲ್ಲಿ ಗೊತ್ತಾಗಲಿಲ್ಲ.
ಎಲ್ಲೂ ಇಲ್ಲ, ಜನಸಾಮಾನ್ಯರಿಗೆ ಗೊತ್ತೇ ಇಲ್ಲ. ಹ್ಮ್ ಹ್ಮ್
ಇತ್ತೀಚೆಗೆ ನಾನು ಅದನ್ನು ಕುರಿತು ಕರೆ ಅಂತಂದ್ರೆ ನಾನು ಕಲಾವಿದ, ಆರ್ಟಿಸ್ಟ್, ನಾನು ಪೇಂಟಿಂಗ್ ಚಿತ್ರಗಿತ್ರ ಎಲ್ಲ ಮಾಡ್ತಾ ಇದ್ದೀನಿ.
ಹ್ಮ್
ಆದರೆ ಇದ್ರ ಬಗ್ಗೆ ಅಧ್ಯಯನ ಮಾಡ್ಲಿಕ್ಕೆ ಹತ್ತಿದ ನಂತರ ಆಸಕ್ತಿ ಕಡೆಲ್ಲ ಹೋಗಿ ಅದರ ಬಗ್ಗೆ ಸುಮಾರು ಒಂದು 20, 25, 30 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹಾ ಹಾ ಸ್ನೇಹಿತರೆ, ಏನು ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ನೋಡಿ ಎಷ್ಟೊಂದು ವಿಷಯಗಳು ಹೇಳಿದ್ರು. ಸೊ ಆ ವಿಷಯಗಳೆಲ್ಲ ಇವರು ಬುಕ್ಕಲ್ಲಿ ಬರೆದಿದ್ದಾರೆ.
ಹೌದಾ
ಜೊತೆಗೆ ಇವ್ರಿಗೆ ಇರುವಂತಹ ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ಆಸಕ್ತಿ ಎಲ್ಲಿವರೆಗೆ ಅಂತಂದ್ರೆ ಇವತ್ತು ನಮ್ಮವರಿಗೂ ಅದು ಮುಟ್ಟಿದೆ, ನಿಮ್ಮವರಿಗೂ ಮುಟ್ಟೋ ಪ್ರಯತ್ನವನ್ನ ಮಾಡ್ತಾ ಇದೀವಿ.
ಸರಿ, ಹಂಡೆ ಅನ್ನೋದ್ರ ಬಗ್ಗೆ ಒಂಚೂರು ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಂಡೆ ಅಂತ ಇಲ್ಲಿ ಸಾಮಾನ್ಯವಾಗಿ ಬೇರೆ ಬೇರೆ ವಿದ್ವಾಂಸರು ಬೇರೆ ಬೇರೆ ರೀತಿಯಲ್ಲಿ ಅಭಿಪ್ರಾಯ ಪಡ್ತಾರೆ. ಆದರೆ ಹಂಡೆ ಅನ್ನುವಂಥದ್ದು ನಮಗೆ ಶಾಸನಗಳಲ್ಲಿ ಸಿಕ್ಕಿರುವಂತಹ ಉಲ್ಲೇಖಗಳು ಮತ್ತು ಅನೇಕ ಜನರನ್ನ ನಾನು ಸಂದರ್ಶನ ಮಾಡಿದಾಗ ಕೆಲವು ಅಂಶಗಳು ನನಗೆ ಗೊತ್ತಾಯ್ತು. ಹಂಡೆ ಅನ್ನೋ ಈ ಪದದ ಜೊತೆಗೆ ಅನೇಕ ಸಮುದಾಯಗಳಿದ್ದಾವೆ. ಹಂಡೆ ಜೋಗಿಗಳಂತಿದ್ದಾರೆ, ಹಂಡೆ ಮುಸ್ಲಿಮ್ಸ್ ಇದ್ದಾರೆ, ಹಂಡೆ ಒಟ್ಟುಗಳಂತಿದ್ದಾರೆ, ಹಂಡೆ ಕುರುಬರು ಅಂತಿದ್ದಾರೆ, ಹಂಡೆ ವಜೀರರು ಅಂತಿದ್ದಾರೆ, ಹಂಡೆ ರಾವುತರು ಅಂತಿದ್ದಾರೆ. ಹೀಗೆ ಸುಮಾರು 13 ಈ ಬ್ರಾಹ್ಮಿಣ್ಸು, ಹಂಡೆ ಬಟಾಂಗಿನಿಗಳು, 13 ಸಮುದಾಯದವರು ಇದ್ದದ್ದು ನಮ್ಗೆ ಗೊತ್ತಾಗಿದೆ. ಹಂಡೆ ಕೊರೂರು ಅಂತಿದ್ದಾರೆ. ಸೊ ಅವರು ಎಲ್ಲ ಸರ್ವೆ ಮಾಡಿದಾಗ ಕೆಲವರು ಉಡುಪಿಯಲ್ಲಿ ಇದ್ದಾರೆ. ನಾವು ಹಂಡೆ ಅರಸರ ಸೈನ್ಯದೊಳಗೆ ಇದ್ರೊಳಗಿದ್ವಿ, ಯಾರೋ ಅವರು ಆಧೀನದೊಳಗಿದ್ವಿ, ಅಲ್ಲೆಲ್ಲ ನಾವು ಬಹುಪರಾಕ್ಗಳನ್ನ ಹೇಳ್ತಿದ್ವಿ. ಹೀಗಾಗಿ ನಮಗೆ ಹಂಡೆ ಇದು ಬ್ರಾಹ್ಮಿಣ್ಸು ಅಂತಲೇ ಕರೀತಾ ಇದ್ದಾರೆ. ನಮ್ಗೆ ಅನೇಕ ಉಂಬಳಿಗಳನ್ನ ಹಾಕಿಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಕೆಲವರು ಬಟಾಂಗಿನಿಗಳು, ನಾವು ಹೊಗಳು ಭಟ್ರು ಅನ್ನುವಂಥದ್ದು, ನಾವು ಅವರು ಹೊಗಳು ಭಟ್ರು ಅಂತೇಳಿ ನಮ್ಮ ಬಟಾಂಗಿನಿ ಅಂತ ಹೇಳಿ ಭಟ್ರು ಅಂತ ಕರೀತಾರೆ. ಬಟಾಂಗಿನಿ ಅಂತೇಳಿ ಒಂದು ಕಾವ್ಯನೇ ಬಂದಿದೆ. ಈಗ ಬೇರೆ ಬೇರೆ ಇದ್ದವರು ವಾಲ್ಮೀಕಿಗಳು ಅಂತಿದ್ದಾರೆ. ಹಂಡೆ ಅರಸರ ಸೈನ್ಯದೊಳಗಿದ್ವಿ ನಾವು, ಹಂಡೆ ವಾಲ್ಮೀಕಿಗಳಂತರು. ಹಂಡೆ ಮುಸ್ಲಿಮ್ಸ್ನು ನಾವು ಕೇಳಿದ್ವಿ. ಇಲ್ಲಿ ಬಳ್ಳಾರಿಯೊಳಗೆ ಹಂಡೆ ಮುಸ್ಲಿಮ್ಸ್ ಇದ್ದಾರೆ
ಅಂದ್ರೆ ಹಂಡೆ ಅಂತ ಬಹಳ ಜನ ಇದ್ದಾರೆ ಆಲ್ರೆಡಿ ವಂಶಸ್ಥರು,
ಬಹಳ ಜನ. ಇವರು ಈ ಹಂಡೆ ಅರಸರ ಕೈ ಕೆಳಗೆ ಯಾರ್ಯಾರು ಕೆಲಸ ಮಾಡಿದ್ದಾರೆ ಅವರು ಸಹಜವಾಗಿ ಹಂಡೆ ಮುಸ್ಲಿಮ್ಸು, ಹಂಡೆ ಬ್ರಾಹ್ಮಣರು, ಹಂಡೆ ವಾಲ್ಮೀಕಿಗಳು, ಹಂಡೆ ರಾವುತರು ಹೀಗೆಲ್ಲ ಬಂದರು.
ಈಗಲೂ ಪ್ರಚಲಿತದಲ್ಲಿ ಇದೆ ಎಲ್ಲ.
ಇದ್ದಾರೆ ಈಗಲೂ ಇದ್ದಾರೆ.
ಅಂದ್ರೆ ಅವ್ರ ಸರ್ನೇಮ್ ಮಾಡ್ಬಿಟ್ಟಿದೆ ಎಲ್ಲ.
ಸರ್ನೇಮ್ ಆಗಿದೆ. ಹಿಂದೆ ಹಂಡೆ ಅನ್ನುವಂಥದ್ದು ಕಾಮನ್ ಆಗಿ ಬಂದಿದೆ.
ಹಾ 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 ಹಾ.
ಹಂಡೆ ರುಕ್ಮಿಣಿ ಅಂತ ಇವತ್ತು ಬ್ಯಾಂಕ್ ಮ್ಯಾನೇಜರ್ ಇದ್ದಾರೆ ಇಲ್ಲಿ ಉಡುಪಿಯಲ್ಲಿ. ಅವ್ರನ್ನೆಲ್ಲ ಸಂದರ್ಶನ ಮಾಡಿದೆ. ಯಾಕಂದ್ರೆ ನಾವು ಹಿಂದೆ ಹಂಡೆ ಅರಸರ ಕಾಲದಾಗಿದ್ದವ್ರಿ, ಹಂಗಾಗಿ ಬಂದವ ಸರ್.
ಅಂದ್ರೆ ಮೂಲ ವಂಶಸ್ಥರು ಇವಾಗ ಸಿಗ್ತಾರಾ?
ಎಸ್, ಇದ್ದಾರೆ.
ಇದ್ದಾರೆ ಇದ್ದಾರೆ.
ಎಸ್, ಅವರು ಈ ಹಂಡೆ ಅನ್ನುವಂಥದ್ದು ನಮಗೆ ಸುಮಾರು ಒಂದು 60-70 ಶಾಸನಗಳು ಸಿಕ್ಕದಾವ ಸರ್.
ಹಾ ಹಾ.
ಆ ಶಾಸನಗಳ ಮೂಲಕ ಇವರು ಮೂಲತಃ ಚಾಲುಕ್ಯ ಪರಂಪರೆಯವರು, ವರಹ ಲಾಂಛನದವರು.
ಹ್ಮ್
ವರಹ ಲಾಂಛನದವರು ಮುಂದೆ ಅದು ವಿಜಯನಗರ ಇದು ಚಾಲುಕ್ಯರು, ಬದಾಮಿ ಚಾಲುಕ್ಯರು ಅವನತಿಯಾದ ನಂತರ ರಾಷ್ಟ್ರಕೂಟರ ಕಾಲದಲ್ಲಿ ನಾವು ಪಂದಿ ಅರಸರು ನಾವು ಅನ್ನುವಂಥ ಒಂದು ಶಬ್ದ ಬರ್ತಾವೆ. ಈ ಪಂದಿ ಅಂತಂದ್ರೆ ಹಂದಿನೇ, ವರ ಲಾಂಛನದವರು ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾರೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಒಬ್ಬವಂತನು ಹೇಳ್ತಾನೆ, ನಾನು ಚಾಲುಕ್ಯ ಸರ್ವಜ್ಞ ಪಂದಿ ಅರಸ ಅಂತ ಹೇಳ್ತಾನೆ. ಅಂದ್ರೆ ಚಾಲುಕ್ಯ ವಂಶದವನ್ ನಾನು, ಪಂದಿ ಅರಸ, ಹಂದಿ ಅರಸರು. ಈ ಅನಂತಪುರ ಇದು ಈ ಆಂಧ್ರ ಪ್ರದೇಶದ ಗಡಿ ಭಾಗದೊಳಗೆ ಪಂದಿ ಅರಸರು ಅಂತ ಕರೀತಾರೆ. ಇಲ್ಲಿ ಪಂದಿ ಅಂದ್ರೆ ಹಂದಿನೇ. ಕರ್ನಾಟಕದೊಳಗಿರುವಂಥ ಶಾಸನ ಹಂದಿ ಅರಸರು ಅಂತ ಸ್ಪಷ್ಟತೆ. ಒಂದು 12ನೇ ಶತಮಾನದೊಳಗೆ ಒಂದು ಹೆಮ್ಮಡಿಗೆ ಶಾಸನ ಇದೆ. ಆ ಶಾಸನದೊಳಗೆ ಬರ್ತವೆ, ಪಂದಿ ಅರಸರು ಪಂದೇಶ್ವರ ದೇವಸ್ಥಾನ ಕಟ್ಟಿಸಿದರು, ಹಂದಿ ಅರಸರು ಹಂದೇಶ್ವರ ದೇವಸ್ಥಾನ ಕಟ್ಟಿಸಿದರು, ಹಂದಿ ಅರಸರು ಹಂದೇಶ್ವರ ದೇವಸ್ಥಾನ ಕಟ್ಟಿಸಿದರು. ಹೀಗೆ ಮೂರು ಎಲ್ಲ ಶಬ್ದಗಳು ಅಲ್ಲಿ ಬಳಕೆಗೆ. ನಮಗನಿಸ್ತು ಹಂದಿ ಅರಸರು, ಪಂದಿ ಅರಸರು ಈ ವರ ಲಾಂಛನದ ಪ್ರಯುಕ್ತವಾಗಿ ಇವೆಲ್ಲ ಹೆಸರು ಬಂದಿದೆ ಅಂತ ಗೊತ್ತಾಯ್ತು. ಸೊ ಅದನ್ನು ಉಳಿಸ್ಕೊಂಡು ಬಂದರು. ಚಾಲುಕ್ಯರು ಏನು ಮಾಡಿದಾರೆ ಅಂದ್ರೆ ಸರ್, ಅಲ್ಲಿ ಶೈವರಿದ್ರು, ವೈಷ್ಣವರಿದ್ರು, ಮತ್ತು ಜೈನರು, ಈ ಮೂರು ಎಲ್ಲ ಇದ್ರೊಳಗೆ ಬಂದರು. ಆದ್ರೆ ಇವ್ರು ಮಾತ್ರ ಶೈವರಾಗಿ ಉಳ್ಕೊಂಡು ಬಂದರು.
ಹ್ಮ್ ಹ್ಮ್
ಕಲ್ಯಾಣ ಚಾಲುಕ್ಯರ ಕಾಲದೊಳಗೆ ಅನೇಕರು ಅವರೆಲ್ಲ ಬೀಗರಿದ್ದಾರೆ. ಅವ್ರು ಏನು ಕೊಡ್ಕೊಳ್ಳುವಿಕೆಗಳು ಕೂಡ ಆಗಿದ್ದಾವೆ.
ಹ್ಮ್ ಹ್ಮ್
ಸುಮಾರು ಶಾಸನಗಳೆಲ್ಲ ನಮಗೆ ಸಿಕ್ಕಿದಾವೆ ಇವತ್ತು. ಆಚೆ ಬರೀ 16ನೇ ಶತಮಾನ ಹನುಮಪ್ಪ ನಾಯಕನ ಶಾಸನ ಐತೆ. ಹನುಮಪ್ಪ ನಾಯಕಂದು ಆ ಪರಂಪರೆಗೆ ಸೇರಿದಂಥವನು. 10ನೇ ಶತಮಾನ, 11ನೇ ಶತಮಾನ, 12, 13, 14ನೇ ಶತಮಾನ ತನ ಈ ಹಂಡೆ ಅರಸರ ಉಲ್ಲೇಖಗಳದಾವ, ಸುಮಾರು ಶಾಸನಗಳದಾವ.
ಹ್ಮ್ ಹ್ಮ್
ಅವ್ರು ಈಗ ಬಹಳಷ್ಟು ಏನೇನು ಮಾಡಿದ್ರು ಅನ್ನುವಂಥದ್ದೆಲ್ಲ ಡೀಟೇಲ್ ಆಗಿದೆ. ಅವ್ರ ಶಾಸನಗಳ ಬಗ್ಗೆ ಒಂದು ಪುಸ್ತಕ ಇದೆ ನಮ್ಮದು.
ಹ್ಮ್ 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 ಹ್ಮ್.
ಹೀಗೆಲ್ಲ ಮಾಡ್ಕೊಂಡು ಬರ್ತಾರೆ ಇವರು. ಹಂಡೆ ಅರಸರು ಈ ಹನುಮಪ್ಪ ನಾಯಕನಿಂದ ಸುಮಾರು 350 ವರ್ಷ ಬಹಳ ದೊಡ್ಡದಾದಂಥ ಸುದೀರ್ಘವಾದಂಥ ಆಳ್ವಿಕೆಯನ್ನು ಮಾಡಿದಂಥ ಮನೆತನ ಇದು. ಅವನ ಮಕ್ಕಳು, ಮೊಮ್ಮಕ್ಕಳು, ಮರಿಮೊಮ್ಮಕ್ಕಳು ಸಾವಿರಾರು.
ಓಕೆ. ಎಲ್ಲೂ ದಾಖಲೆ ಎಲ್ಲೂ ಇಲ್ಲ, ದಾಖಲೆ ಎಲ್ಲೂ ಇಲ್ಲ.
ಇಲ್ಲ, ದಾಖಲೆಗಳಾಗಲಿಲ್ಲ.
ಹಾ ಹಾ.
ಕೊಟ್ಟೂರು ಮಠದಾಗ ಇವತ್ತು ಬಳ್ಳಾರಿ ಹೊಸಪೇಟೆ ಕೊಟ್ಟೂರು ಮಠದೊಳಗೆ ಅನೇಕ ದಾಖಲೆಗಳು, ತಾಮ್ರ ಪತ್ರಗಳು ಇವತ್ತಿಗೂ ಅದಾವ.
ಹ್ಮ್ ಹ್ಮ್
ಅವ್ರು ಕೊಟ್ಟಂತ ದಾನ ಪತ್ರಗಳೆಲ್ಲ ಅದಾವ.
ಹ್ಮ್ ಹ್ಮ್
ಇವರಿಗೆ ಆಶ್ಚರ್ಯ ಅಂದ್ರೆ 3 ಜನ ರಾಜಗುರುಗಳಾಗಿದ್ದರು.
ಹ್ಮ್ ಹ್ಮ್ ಹ್ಮ್
ಗದಗಿನ ಪ್ರದೇಶದಲ್ಲಿಗೆ ಗದಗಿನ ಡಂಬಳ ತೋಂಟೆ ಸಂತೆ ತೋಂಟೇಂದ್ರ ಅಂತ ಹೇಳಿ ಇವತ್ತಿನ ಗದಗಿನ ಮಠ ಇದೆಯಲ್ಲ ಜಗದ್ಗುರುಪ, ಅವರು ಇವರು ರಾಜಗುರುಗಳಾಗಿದ್ದರು.
ಹ್ಮ್. ಹಾ ಹಾ. ಹ್ಮ್ ಹ್ಮ್
ಅನಂತಪುರ ಪ್ರದೇಶದಲ್ಲಿ ಶ್ರೀಶೈಲ ಜಗದ್ಗುರು ನಿಡುಮಾಮಿಡಿ ಪೀಠ ಅವರು ಕರಿಬಸವ ದೇಶಿಕೇಂದ್ರ ಮಹಾಸ್ವಾಮಿಗಳು ಇವರು ಹನುಮಪ್ಪ ನಾಯಕನ ರಾಜಗುರುಗಳಾಗಿದ್ದರು.
ಹ್ಮ್ ಹ್ಮ್
ಇಲ್ಲಿ ಬಳ್ಳಾರಿ ಪ್ರದೇಶಗಳಾಗುವಾಗ ಅವನು ಅಲ್ಲಿ ಒಂದು ಕಪ್ಪಿನ ಚನ್ನಬಸವ ಸ್ವಾಮಿಗಳಂತ ಹೇಳಿ ಆ ಕಲ್ಮಠದ ಒಬ್ಬ ಸ್ವಾಮಿಗಳಿದ್ರು.
ಹ್ಮ್
ಅವರನ್ನು ತನ್ನ ರಾಜಗುರುವನ್ನು ಮಾಡಿಕೊಂಡು ರಾಜ ಪಟ್ಟಣವನ್ನು ಕಟ್ಟಿ ರಾಜಶ್ರೀ ಸಂಸ್ಥಾನಿಕರನ್ನಾಗಿ ಮಾಡ್ತಾನೆ. ಮಾಡಿ ಸಾವಿರಾರು ಎಕರೆ 13 ಸಲ ದಾನ ಕೊಡ್ತಾನೆ ಮಠಕ್ಕೆ.
ಹ್ಮ್ ಹ್ಮ್
ದೊಡ್ಡ ವಿಸ್ತಾರವಾದಂಥ ಆಸ್ತಿ ಪಾಸ್ತಿಗಳದು ಮಠಗಳನ್ನ ಕಟ್ಸ್ತಾರೆ. ಹೀಗೆಲ್ಲ ಕಟ್ಸಿ ಮುಂದೆ ಅವನ ಮಕ್ಕಳು ಅವರು ಮಠಕ್ಕೆ ದಾನ ಕೊಡ್ತಾರ, ಮೊಮ್ಮಕ್ಕಳು ಮರಿಮೊಮ್ಮಕ್ಕಳು ಎಲ್ಲ ದಾನ ಕೊಟ್ಟಿದ್ದಾರೆ. ಬಹಳ ಅದ್ಭುತವಾದಂಥದ್ದು. ಇವತ್ತಿಗೂ ಕೂಡ ಕೊಟ್ಟೂರೊಳಗೆ ಇವನಿಗೆ 5 ಜನ ಹನುಮಪ್ಪ ನಾಯಕನಿಗೆ 6 ಜನ ಸಹೋದರಿಯರು. ಆ ಸಹೋದರಿಯರು ಏನಾಯ್ತು ಅಂತಂದ್ರೆ ಬಹುಶಃ ಅವ್ರ ಯುದ್ಧದೊಳಗೆ ಅವರು ಸಹೋದರಿಯರ ಇವರು ತೀರ್ಕೊಂಡಿರ್ಬೇಕು.
ಹಾ ಹಾ
ಅವ್ರ ಜೊತೆಗೆ ಇಟ್ಕೊಂಡು ಅವರಿಗೆ ಒಂದು 5 ಅರಮನೆಗಳನ್ನ ಕಟ್ಸ್ಕೊಂಡು ತನ್ನ ಮುಂದೆನೇ ಇಟ್ಕೊಂಡಿದ್ದ ಬಳ್ಳಾರಿ ಒಳಗೆ.
ಇವಾಗ ಆರು ಅರಮನೆಗಳು ಇವಾಗ ಇದೆ, ಕುರು ಇದಾವೆ ಸರ್, ಇದಾವೆ ಕುರು ಕುರು ಇದಾವ ಅಥವಾ ಅರಮನೆ ಇದೆಯಾ?
ಇದ್ದಾವ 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 ಕುರು ಇದ್ದಾವೆ.
ಹಾ ಹಾ
ಒಂದ್ರೊಳಗೆ ಬ್ರಿಟಿಷ್ ಅಧಿಕಾರಿ ಆ ಅರಮನೆಯೊಳಗೆ ಇದ್ದದ್ದು ದಾಖಲೆ ಕೂಡ ಆಗಿದೆ.
ಹ್ಮ್ ಓ ಹಾ
ಹೀಗೆ ಇವರು ಅಲ್ಲೇ ಅನಂತಪುರ ಪ್ರದೇಶದೊಳಗೆ ಅರಮನೆಯನ್ನು ಕಟ್ಸ್ತಾರೆ. ಇವ್ರು ಹೆಂಗ ವಿಜಯನಗರ ಅರಸರು ರಾಣಿ ಮಹಲ್ ಕಟ್ಸಿದ್ರು, ಅವರು ಒಂದು ರಾಣಿ ಮಹಲ್ ಕಟ್ಸಿದ್ದಾರೆ. ಅವರು ಅಲ್ಲಿ ಪೇಂಟಿಂಗ್ಸ್ಗಳನ್ನು ಮಾಡಿದ್ದಾರೆ, ಇಲ್ಲಿ ಹೆಂಗ್ ಮಾಡಿದ್ದಾರೆ. ಆಮೇಲೆ ಅನಂತಪುರ ನಿಡುಮಾಮಿಡಿ ಮಠಗಳನ್ನ ಕಟ್ಸಿದ್ದಾರೆ, ಸೌಪಾತಿ ಚೆರುವು. ಆಮೇಲೆ ನಿಡುಮಾಮಿಡಿಯಲ್ಲಿ ಕೂಡ ಇವರು ಈ ಅರಸರು ಅನೇಕ ನಿಡುಮಾಮಿಡಿ ಕೊತ್ತೆ ಚೆರುವಿನಲ್ಲಿ ಅರಸರ ರಾಜರ ಸ್ವಾಮೀಜಿಗಳ ಜೊತೆಯಲ್ಲೇನೆ ಇವರು ಸಮಾಧಿಗಳು ಕಟ್ತಾರೆ, ರಾಜರ ಸಮಾಧಿಗಳು ಕೂಡ.
ಹ್ಮ್ ಹಾ ಸಮಾಧಿಗಳು. ಹಾ ಹಾ
ಅವರು ಬಹಳ ಬಲಾಢ್ಯವಾಗಿ ಸಾಕಷ್ಟು ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅವ್ರ ಬಗ್ಗೆ ಈಗ ಅಧ್ಯಯನಗಳು ನಡೀತಾ ಇದ್ದಾವೆ, ಒಂದಿಷ್ಟು ಸೆಮಿನಾರ್ಗಳು ಅದು ಇದು ನಡೀತಾ ಇದ್ದಾವೆ.
ಹ್ಮ್ ಹ್ಮ್ ಸರ್, ಇತಿಹಾಸವನ್ನ ನಾವು ಸುಮ್ಮನೆ ಇವತ್ತಿನ ದಿನ ನಾಳೆ ಇತಿಹಾಸವನ್ನ ನಾವು ಯಾವತ್ತೂ ಮರಿಬಾರ್ದು ಮತ್ತೆ ಈ ನೆಕ್ಸ್ಟ್ ಪೀಳಿಗೆ ಕೊಡಬೇಕು. ಒಂದು ಹಿಂದೂ ಸಮಾಜವನ್ನ ಯಾವ ಲೆವೆಲ್ಗೆ ತಗೊಂಡು ಹೋಗಿದ್ರು hande hanumappa nayaka ಅನ್ನೋದನ್ನ ನೀವು ಪುಸ್ತಕಗಳಲ್ಲಿ ದಾಖಲೆಗಳನ್ನು ಓದಿದಾಗ ಗೊತ್ತಾಗುತ್ತೆ.
ಆಗಿದೆ ಸರ್. ಅನೇ ಸರ್, ಇನ್ನು ಅದೊಂದು ಏನಾಯ್ತು, ಪೂರ್ತಿ ಹಾಳಾಗಿ ಹೋದಂತ ಬಳ್ಳಾರಿಯ ಹೊಸ ಬಳ್ಳಾರಿಯನ್ನ ನಿರ್ಮಾಣ ಮಾಡಿದವ.
ಹಾ
ರೋಡು ಅಲ್ಲಿ ಯಾವ ಮಾರ್ಕೆಟ್ ಎಲ್ಲಿ ಮಾಡ್ಬೇಕು, ಏನೇ ಮಾಡೋ ಅದನ್ನ ಸರ್ವೆ ಮಾಡಿ ನವ ಬಳ್ಳಾರಿಯ ನಿರ್ಮಾಪಕ ಅಂತ ಅವನನ್ನು ಕರೀತಾರೆ.
ಹಾ ಹಾ ಹಾ
ಇವತ್ತು ಯಾರಿಗೂ ಆ ಬಳ್ಳಾರಿಯವ್ರಿಗೆ ಏನು ಗೊತ್ತಿಲ್ಲ, ಐಡಿಯಾ ಗೊತ್ತಿಲ್ಲ.
ಐಡಿಯಾನೇ ಗೊತ್ತೇ ಇಲ್ಲ, ಐಡಿಯಾನೇ ಇಲ್ಲ.
ಇವತ್ತು ಕೆಂಪೇಗೌಡ
ಹಾ
ಬೆಂಗಳೂರು ನಿರ್ಮಾತೃ ಅಂತ ಹೇಳಿ ಆ ಒಂದು ಏನೆಲ್ಲ ಎಷ್ಟು ದೊಡ್ಡ ಕೋಟ್ಯಾನುಗಟ್ಟಲೆ ಖರ್ಚು ಮಾಡಿ ಅವನು ಸ್ಟ್ಯಾಚ್ಯೂ ಮಾಡ್ತಾ ಇದ್ದಾರೆ, ಇಂಟರ್ನ್ಯಾಷನಲ್ ಹೆಸರು ಇಡ್ತಾ ಇದ್ದಾರೆ.
ಹಾ ಹಾ ಹಾ
ಆದ್ರೆ ಬಳ್ಳಾರಿ ಜನಕ್ಕೆ ಆ ತಿಳುವಳಿಕೆನೇ ಇಲ್ಲ. ಅಷ್ಟೇ ಅಲ್ಲ, ಅವ ಇಲ್ಲಿ ಬಂಕಾಪುರದೊಳಗೆ ಆಳಿರೋದ್ರಿಂದ ಆ ಹೆಸರಿಗೆ ಹಂಡೆ ಬಂಕಾಪುರ ಅಂತ ಬಂತು.
ಹಾ
ದಾಖಲೆಯೊಳಗೆಲ್ಲ ಹಂಡೆ ಬಂಕಾಪುರ ಅದ, ಇವತ್ತು ಬರೀ ಹಂಡೆ ಬಂಕಾಪುರ ಅಂತ ಅಂತ ಇದೆ.
ಹಾ ಹಾ ಹಾ
ಅನಂತಪುರದೊಳಗೆ ಆಳಿದ್ರಲ್ರಿ, ಅಲ್ಲಿ ಕೂಡ ಹಂಡೆ ಅನಂತಪುರ ಅಂತಾನೆ ಕರೀತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಹಳ ಅದ್ಭುತವಾದಂಥ ಅಷ್ಟು ಕೆಲಸ ಮಾಡಿದ್ದಾರೆ. ರಾಣಿಯ ರಾಯಗೆ ಹೋಗಿದ್ದಾರೆ ಸರ್.
ಹಾ ಹಾ
ಒಂದು ತಿಂಗಳು ಶಿವಾಜಿ ಮತ್ತು ಬ್ರಿಟಿಷರು ಬೇಕಾದಷ್ಟು ದಾಳಿ ಮಾಡಿದ್ರು ಕೂಡ ಆಗುದಿಲ್ಲ, ಕೊನೆಗೆ ಸೋಲ್ತಾರೆ. ಶಿವಾಜಿ ದಾಳಿ ಮಾಡಿದಾಗ ಕೊನೆಗೆ ಸೋತು ಮತ್ತೆ ಬಂದು ನೀನು ಸಾಮ್ರಾಜ್ಯ ಎಲ್ಲ ಆಕೆಗೇನೆ ನಮಸ್ಕಾರ ಮಾಡಿ ನಿನಗೆ ನನ್ನ ಜೀಜಾಬಾಯಿಯ ಭಕ್ತಲ್ಲ, ನಿನ್ನ ಜೊತೆ ನನ್ನ ಸಹೋದರಿ ಸಂಬಂಧ ಕೊಟ್ಟು ಮತ್ತೆ ಇದನ್ನ ಮಾಡಿ ಹೋದಂಥದ್ದು ಕೂಡ ದಾಖಲೆಯಲ್ಲಿದ್ದಾವೆ. ಸೊ ಹೀಗಾಗಿ
ನೋಡಿ ಸ್ನೇಹಿತರೆ, ಏನು ಅಂದ್ರೆ ಹಿಂದೆ ಮುಸ್ಲಿಮರ ಆಡಳಿತ ಉತ್ತರ ಕರ್ನಾಟಕದ ಕಡೆ ಬಹಳ ಇತ್ತು, ಉತ್ತರ ಭಾರತದಲ್ಲಿ ಇತ್ತು, ಉತ್ತರ ಕರ್ನಾಟಕದಲ್ಲಿ ಅದರಲ್ಲೂ ಬಹಳ ಇತ್ತು. ಆ ದಕ್ಷಿಣ ಭಾರತದಲ್ಲಿ ಇದು ಬಹಳ ಕಮ್ಮಿ ಅಂತ ಹೇಳ್ಬೋದು. ಅಂಥದ್ರಲ್ಲಿ ಆ ಒಂದು ಪ್ರದೇಶದಲ್ಲಿ ಒಬ್ಬ ಸಾಮಾನ್ಯ ಯುವಕ ಆ ಒಂದು ಹಿಂದೂ ಧರ್ಮವನ್ನ ಉಳ್ಸಕ್ಕೆ ಅಥವಾ ಬೆಳ್ಸಕ್ಕೆ ಅಲ್ಲಿಯ ಒಂದು ಒಗ್ಗಟ್ಟು ಮಾಡಕ್ಕೆ ಎಷ್ಟು ಮಟ್ಟಕ್ಕೆ ಶ್ರಮ ವಹಿಸಿದ್ರು ಅಂತೇಳಿ ಹಂಡೆ ಹನುಮಪ್ಪ ನಾಯಕರ ಒಂದು ಜೀವನ ಚರಿತ್ರೆ ಕಥೆಯನ್ನು ಓದ್ರೆ ಗೊತ್ತಾಗುತ್ತೆ. ಸರ್ ಹೇಳಿ ಸರ್, ಮುಂದೆ ಅವ್ರು ಹೇಗೆ ಒಂದು ಜೀವನ ನಡೆಸ್ತಾ ಇದ್ರು, ಲೈಫ್ ಸ್ಟೈಲ್ ಅಲ್ಲಿ ಹೇಗಿತ್ತು ಸರ್ ಅವ್ರದ್ದು?
ಲೈಫ್ ಸ್ಟೈಲ್ ಎಲ್ಲ ಈ ವೀರಶೈವ ಫಿಲಾಸಫಿ ಇದ್ರ ಬಗ್ಗೆ ಅನೇಕ ಮಠಗಳನ್ನ ಕಟ್ಟಿಸಿದ್ರು, ದೇವಾಲಯಗಳನ್ನ ಕಟ್ಟಿಸಿದ್ರು.
ಹ್ಮ್
ಸುಮಾರು ಒಂದು 15-20 ದೇವಾಲಯಗಳನ್ನ ಕಟ್ಟಿಸಿದ್ದಾರೆ. ಕೆರೆಗಳನ್ನ ಬಹಳ ನೀರಾವರಿಗೆ ಬಹಳ ದೊಡ್ಡ ಇಂಪಾರ್ಟೆನ್ಸ್ ಕೊಟ್ಟರು, ಕೆರೆಗಳನ್ನ ಕಟ್ಟಿಸಿದ್ರು. ಅನಂತಪುರದೊಳಗೆ ಸುಮಾರು 5,000 ಎಕರೆ ಕೆರೆ ಇದೆ ಸರ್. ಇಡೀ ದೇಶದೊಳಗೆ ಬಹಳ ದೊಡ್ಡ ಬೃಹತ್ತಾದಂಥ ಕೆರೆಗಳು. ಆ ದೊಡ್ಡ ಕೆರೆಯನ್ನೆಲ್ಲ ಇವರೆಲ್ಲ ಮಕ್ಕಳು ಮೊಮ್ಮಕ್ಕಳು ಇವರು ಆ ಕೆರೆ ಹೆವಿ ಮಳೆ ಬರೋದು, ಅದು ಒಡೆದು ಹೋಗೋದು, ಅದನ್ನ ರಿಪೇರಿ ಮಾಡಿಸೋದು, ಬರೀ ಅದು ಮತ್ತೆ ಜನಕ್ಕೆ ಕೃಷಿಗೆ ಅದು ಅನುಕೂಲ ಆಗ್ತದೆ. ಅದ್ರ ಸಲುವಾಗಿ ಎಲ್ಲ ಅರಸರು ಅದ್ರ ಸಲುವಾಗಿ ಶ್ರಮ ಪಟ್ಟದ್ದು ಬರ್ತದೆ ಭಾಳ. ಆ ಕೆರೆ ಸುತ್ತನೇ ಒಂದು ಬರೆದು ಒಂದು ದೊಡ್ಡ ಕಾದಂಬರಿ ಆಗ್ತದೆ, ಅಷ್ಟು ಅದ್ಭುತವಾದಂಥದ್ದು.
ಹ್ಮ್ ಹ್ಮ್
ಮತ್ತು ಅಲ್ಲಿ ಜನಕ್ಕೆಲ್ಲ ಬಹಳ ಜನಪ್ರಿಯರಾಗಿದ್ರು ಇವರು.
ಹ್ಮ್ ಹ್ಮ್
ಮತ್ತು ಸಾಮಾನ್ಯ ಜನಸಾಮಾನ್ಯರಿಗೆ ಬೇಕಾದಂಥ ಎಲ್ಲ ಎಷ್ಟು ಸಾಮಾನ್ಯರಂದ್ರೆ ಇವರು ಮನೆಯೊಳಗೆ ಸಾಕಷ್ಟಿದ್ರು ಮಜ್ಜಿಗೆಯನ್ನು ಕೂಡ ಹಂಚ್ತಿದ್ರಂತೆ, ಹಾಲು ಹಂಚ್ತಿದ್ರು, ಹಸು ಹಸುಗಳ ಹಾಲು ಹಂಚುವದ್ದು.
ಹಾ
ಶ್ರೀಶೈಲ ಅಲ್ಲಿ ಪ್ರವಾಸಕ್ಕೆ ಹೋಗುವಾಗ ಈಗ ಸರ್ಕಾರ ಅನುದಾನ ಕೊಡ್ತಲ್ಲ, ಇವ್ರು ಆ ಕಾಲದಾಗ ಕೊಟ್ಟಿದ ವಿದ್ವತ್ ಜನರಿಗೆ ಎಲ್ಲಾನು ಇದ್ರ ಕೊಟ್ಟಿದ್ರು. ಇವ್ರ ಕಾಲದೊಳಗೆ 10-12 ಕಾವ್ಯಗಳು ಹುಟ್ಟಿದಾವೆ ಸರ್ ಈ ಅರಸರ ಕುರಿತಾಗೇನೆ.
ಹಾ ಹಾ ಹಾ
ಒಂದು ಶಟಸ್ಥಲ ಶಿವಾಯಣ ಅಂತ ಕಾವ್ಯ ಇದೆ, ಗಂಗೆ ಗೌರಿ ಸಂವಾದದೊಳಗೆ ಇದೆ, ಭಕ್ತಿ ರಸ ಸೋನೆ ಅಂತ ಹೇಳಿ ಒಂದು ಕಾವ್ಯ ಈ ಅರಸರೇ ಬರ್ಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ರಸಿಕ ಮನೋರಂಜನ ವಿಲಾಸ ಅಂತ ಒಂದು ಕಾವ್ಯ ಇದೆ, ಶ್ರೀಶೈಲ ಪೀಠ ದರ್ಶನ ಇದೆ.
ಹಾ
ಸೊ ಹೀಗೆ ಸುಮಾರು 12 ಕಾವ್ಯಗಳು ಸಿಕ್ಕಿದೆ ನಮಗೆ. ಇನ್ನೊಂದು ಹಂಡೆ ಮಲ್ಲಣ್ಣನ ಒಂದು ವಚನ ಅಂತಿದೆ, ಅದು ಇನ್ನೂ ಪ್ರಿಂಟ್ ಆಗ್ಬೇಕು, ಅದ್ರ ಬಗ್ಗೆ ಆಗಿಲ್ಲ, ಇನ್ನೂ ಸಿಗ್ತಾನೆ ಇದೆ.
ಹಾ ಹಾ ಹಾ
ಈ ಸುಮಾರು ಒಂದು 70-75 ಶಾಸನಗಳು ಆಂಧ್ರ ಪ್ರದೇಶದೊಳಗೆ ಸಿಕ್ಕಾಪಟ್ಟೆ ಶಾಸನ ಅದಾವ.
ಹಾ
ಕರ್ನಾಟಕದಿಂದ ಶಾಸನಗಳನ್ನು ನಾವು ಮಾಡಿದ್ವಿ, ಆಂಧ್ರ ಪ್ರದೇಶದಲ್ಲಿ ಮಾಡಿದ್ದಾರೆ. ಆಂಧ್ರ ಪ್ರದೇಶದಲ್ಲಿ ಕನ್ನಡ ಶಾಸನಗಳಂತ ಮಾಡಿದ್ದಾರೆ. ಆದ್ರೆ ಇವ್ರ ಶಾಸನಗಳು ಕನ್ನಡದೊಳಗದಾವ, ತೆಲುಗಿನೊಳಗದಾವ. ಆ ತೆಲುಗು ಶಾಸನಗಳು ಈಗೆಲ್ಲನೂ ನಾವು ಹುಡುಕ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಹೀಗಾಗಿ ಅದು ಇನ್ನೂ ಅಧ್ಯಯನ ಆಗ್ಬೇಕು, ಅದೊಂದು ಕನ್ಯೆ ನೆಲ ಅಂತಾನೆ ಹೇಳ್ತೀವಿ ನಾವು.
ಅಂದ್ರೆ ಈಗಿನ ಯುವಕರಿಗೆ ಸರ್ ಈ ಹಂಡೆ ಹನುಮಪ್ಪ ನಾಯಕರ ಬಗ್ಗೆ ಸರ್ ಎಷ್ಟು ಮಟ್ಟಿಗೆ ನೀವು ತಿಳಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ ಸರ್?
ಸರ್, ಒಬ್ಬ ಬಲಿಷ್ಠನಾದಂಥ ವ್ಯಕ್ತಿ, ಸಾಮಾನ್ಯ ಒಂದು ಗೌಡ್ತಿ ಮನೆಯಿಂದ ಬಂದಂಥ ವ್ಯಕ್ತಿ, ಹಿನ್ನೆಲೆ ಇತ್ತು ಅವನಿಗೆ, ರಾಜವಂಶಸ್ಥರು ಹಿಂದಿನ ಪರಂಪರೆ ಇತ್ತು. ಆದ್ರೆ ಅವಾಗ ಕಾಲಾಂತರದಲ್ಲಿ 16 ಶತಮಾನ ಗೌಡಿಕೆ ಮನೆತನ. ಆದ್ರೆ ಅಲ್ಲಿಂದ ಎದ್ದು ಬಂದ ಬಹಳ ತನ್ನ ಪರಾಕ್ರಮದಿಂದ ಇಡೀ ಸಾಮ್ರಾಜ್ಯವನ್ನು ಗೆದ್ಕೋತಾನೆ. ವಿಜಯನಗರ ಸಾಮ್ರಾಜ್ಯವನ್ನು ರಕ್ಷಣೆ ಮಾಡ್ತಾನೆ. 2 ಸಲ ಮುಸ್ಲಿಂ ಅರಸನಿಂದ ರಕ್ಷಣೆ ಮಾಡ್ತಾನೆ. ಮತ್ತು ನಿರಂತರವಾಗಿ ಇಲ್ಲೆಲ್ಲ ಅನೇಕ ಜನಹಿತ ಕೆಲಸಗಳನ್ನ ಮಾಡ್ತಾನೆ. ಒಬ್ಬ ವ್ಯಕ್ತಿ ಏನೆಲ್ಲ ಸಾಧನೆ ಮಾಡಬೇಕು ಅನ್ನೋದಕ್ಕೆ ಅವನಿಗೆ ಆದರ್ಶ ಇತ್ತು ಸರ್. ಕೃಷ್ಣದೇವರಾಯ ಮಾಡಿದಂಥದ್ದು ಎಲ್ಲ, ಅವ ಸಂಗೀತಕ್ಕೆ ಪ್ರೋತ್ಸಾಹ ಕೊಟ್ಟ, ಚಿತ್ರಕಲೆಗೆ ಪ್ರೋತ್ಸಾಹ ಕೊಟ್ಟ, ಶಿಲ್ಪಕಲೆಗೆ ಪ್ರೋತ್ಸಾಹ ಕೊಟ್ಟ, ಸಾಹಿತಿಗಳಿಗೆ ಪ್ರೋತ್ಸಾಹ ಕೊಟ್ಟ, ಎಲ್ಲ ಲಲಿತ ಕಲೆಗಳಿಗೆ ಪ್ರೋತ್ಸಾಹ ಕೊಟ್ಟ. ಅಂದ್ರೆ ಅವನಿಗೆ ಒಂದು ಆದರ್ಶ ಇತ್ತು. ಅಲ್ಲಿ ಹಿಂದೆಲ್ಲ ಇತ್ತಲ್ಲ ವಿಜಯನಗರ ದೊಡ್ಡ ಸಾಮ್ರಾಜ್ಯದ, ಅದನ್ನ ನೋಡಿದ್ದ ತಾನು ಹಾಗೆ ಮಾಡ್ಬೇಕಂತ ತಾನು ಶಾಸನಗಳನ್ನು ಹಾಕ್ಸಿದಾನೆ, ಕೋಟೆಗಳನ್ನು ಕಟ್ಸಿದಾನೆ, ಕೆರೆ ಕಾಲು ಎಲ್ಲ ಉಲ್ಲೇಖ.
ಹ್ಮ್ ಹ್ಮ್ ಈಗಲೂ ಶಾಸನದಲ್ಲಿ ಎಲ್ಲ ಉಲ್ಲೇಖ ಇದೆ, ಈಗೆಲ್ಲ ಈ ದಾಖಲೆ ನೋಡ್ಬೋದು, ಯಾರು ಬಂದ್ರು ಬೇಸ ನೋಡ್ಬೋದು.
ಹೌದು, ದಾಖಲೆಗಳು ನೋಡ್ಬೋದು, ಬೇಕಾದವು ನೋಡ್ಬೋದು, ಎಲ್ಲ ದಾಖಲೆಗಳು ನೋಡ್ಬೋದು. ಹಿಂಗೆ ನಾವು ಇವತ್ತು ಅವನನ್ನು ಒಬ್ಬ ಮಹಾನ್ ಶೂರ ಅನ್ನುವಂಥ ರೀತಿಯೊಳಗೆ ನೋಡಬೇಕು. ಇವತ್ತು ಅವರು ಬೇರೆ ಬೇರೆದವರು ಅವ ಆ ಸಮುದಾಯ ಈ ಸಮುದಾಯ ಅಂತ ವಾದ ಮಾಡ್ತಾರೆ. ಅದಕ್ಕಿಂತಲೂ ಮುಖ್ಯವಾಗಿ ಅವನು ಏನು ನಮಗೆ ಕಾಣಿಕೆಯನ್ನು ಕೊಟ್ಟಿದ್ದಾನೆ, ಆ ಫ್ಯಾಮಿಲಿ ಏನು ಕೊಟ್ಟಿದೆ ಅನ್ನುವಂಥದ್ದನ್ನು ನೋಡು. ಸದ್ಯಕ್ಕೆ ಮೊದಲು ಏನಿದ್ರು ಏನಿದ್ರು ಗೊತ್ತಿಲ್ಲ ನಮಗೆ. ಅವರು ಈ ಮೂರು ಸ್ವಾಮೀಜಿಗಳ ಒಂದು ಗುರುತ್ವದ ಗುರುಗಳ ಹಿನ್ನೆಲೆಯೊಳಗೆ ಅವ್ರು ಬಂದರು, ಶಿಷ್ಯರಾಗಿ ಬಂದರು. ಇವಾಗ ಆ ಎಲ್ಲ ಮಠಗಳಿಗೆ ನಿಡುಮಾಮಿಡಿ ಮಠಕ್ಕೆ ಬೇಕಾದಷ್ಟು ದಾನ ಕೊಡ. ಬಹಳ ಆಶ್ಚರ್ಯ ಅಂತ ಹೇಳಿ, ಭಾರತ ಇತಿಹಾಸದೊಳಗೆ ಬಂಗಾರದ ಶಾಸನವನ್ನ ಯಾರಾದ್ರೂ ಕೊಟ್ಟಿದ್ದಾರ?
ಹಾ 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 ಇಲ್ಲ.
ಇವರು ಆ ಮಠಕ್ಕೆ 3 ಸಲ ಬಂಗಾರದ ಶಾಸನವನ್ನು ಕೊಟ್ಟಿದ್ದಾರೆ, ಒಂದು ಬೇರೆ ಬೇರೆ ಕಾರಣಕ್ಕೆ. ಒಂದ್ಸಲ ಒಬ್ಬ ಅರಸನಿಗೆ ತೊಂದರೆ ರೋಗ ಆಗಿರ್ತಂತೆ, ಅದನ್ನು ಹೋಗ್ಲಾಡಿಸ್ತಾರೆ ಇವರು, ಔಷಧೋಪಚಾರ ಇದನ್ನ ಮಾಡಿ ನಿಡುಮಾಮಿಡಿ ಅದ್ರ ನೆನಪಿಗಾಗಿ ಕೊಟ್ಟಾರೆ.
ಹ್ಮ್ ಹ್ಮ್
ಇನ್ನೊಂದ್ಸಲ ಕಡಪದ ನವಾಬ್ ಅವರನ್ನ ಮೋಸ ಮುತ್ತಿಗೆ ಹಾಕ್ತಾರೆ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ನಿಡುಮಾಮಿಡಿ ಸ್ವಾಮಿಗಳೇ ಅವರನ್ನ ರಕ್ಷಣೆ ಮಾಡ್ತಾರೆ. ಬೇರೆ ಬೇರೆ ಅದು ದೊಡ್ಡ ಕಥೆನೇ ಇದೆ. ಆ ಸಂದರ್ಭದಲ್ಲಿ ಹೀಗೆ ಒಂದು 2-3 ಸಂದರ್ಭದಲ್ಲಿ ಇವ್ರಿಗೆ ಇವ್ರು ಬಂಗಾರದ ಶಾಸನಗಳನ್ನು ಕೊಟ್ಟಾರೆ ನಿಡುಮಾಮಿಡಿ ಮಠಕ್ಕೆ. ಆ ಸ್ವಾಮೀಜಿಯವ್ರು ಹೇಳ್ತಾರೆ, ಇವತ್ತು ಅವು ಎಲ್ಲೆಲ್ಲೋ ಅವ್ರ ಹಿಂದಿನ ಸ್ವಾಮೀಜಿಯವರು ಇದ್ದಾಗ ಅವು ಎಲ್ಲೆಲ್ಲೋ ಹೋಗಿದಾವೆ, ಆದ್ರೆ ಕೊಟ್ಟದ್ದು ದಾಖಲೆಗಳೇ ಇದಾವೆ. ಇವತ್ತು ಕೂಡ ಆ ದಾಖಲೆಗಳನ್ನ ಹೇಳ್ತಾರೆ ಸ್ವಾಮೀಜಿಯವ್ರು ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದು ಭಾರತದ ಇತಿಹಾಸದೊಳಗನ ಮೊದಲ ಒಂದು ದಾಖಲೆ ಇದು.
ಹ್ಮ್.